ಬಹಳಷ್ಟು ದಿನಗಳಿಂದ ಬಹಳಷ್ಟು ವಿದ್ಯಾರ್ಥಿಗಳ ರಿಕ್ವೆಸ್ಟ್ ಇತ್ತು. ಅದೇ ಕಾರಣಕ್ಕಾಗಿ ಇವತ್ತು ಮತ್ತೆ ಲೈವ್ ಬರಬೇಕಾಯಿತು. 2 ತಿಂಗಳ ಹಿಂದೆ ಆ ಒಂದು ಲೈವಲ್ಲಿ ಮಾಡಿದ್ದೆ. ಆದರೆ ಆ ಒಂದು ಲೈವಲ್ಲಿ ಕೂಡ ಬಹಳಷ್ಟು ಡೌಟ್ ಕ್ಲಿಯರ್ ಆಗಿದ್ದು, ಬಹಳಷ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ಬಹಳಷ್ಟು ಕಮೆಂಟ್ ಮಾಡ್ತಾ ಇದ್ರು. ಆ ಒಂದು ಕಮೆಂಟಿಗೆ ಆಧಾರದಂತೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ವಿವರಣೆ ಕೊಡ್ತಾ ಇದ್ದೀನಿ. ಇದರಲ್ಲಿ ಮುಖ್ಯವಾಗಿ ನಿಮ್ಮ ಕೆಲವೊಂದು ಮುಖ್ಯವಾಗಿರುವಂಥ ಅಂಶಗಳು, ನೀವು ಗಮನಿಸಬೇಕಾದಂಥ ಮುಖ್ಯವಾದಂಥ ಅಂಶಗಳೇನು, ಆಮೇಲೆ ವಿದ್ಯಾರ್ಥಿಗಳ ಕರ್ತವ್ಯಗಳೇನು, ಹಾಗೂ 2023ರಲ್ಲಿ ಅಂದರೆ ಹೋದ ವರ್ಷ ಯಾವೆಲ್ಲ ವಿದ್ಯಾರ್ಥಿಗಳು ಏನೆಲ್ಲ ತಪ್ಪುಗಳನ್ನು ಮಾಡಿದ್ರು ಅದರ ಬಗ್ಗೆ ಕೂಡ ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಆಮೇಲೆ ನಿಮ್ಮ ಕಮೆಂಟ್ಸ್ಗಳಿಗೆ ಉತ್ತರ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಲಾಗುವುದು. ಓಕೆ, ನಿಮ್ಮ ಈ ಒಂದು ವಾಯ್ಸ್ ನಿಮಗೆ ಕ್ಲಿಯರ್ ಆಗಿ ಕೇಳ್ತಾ ಇದ್ರೆ ಇಲ್ಲಿ ಕಮೆಂಟಲ್ಲಿ ಎಸ್ ಅಂತ ಕೊಡಿ. ನನ್ನ ವಾಯ್ಸ್ ಕ್ಲಿಯರ್ ಆಗಿ ಕೇಳ್ತಾ ಇದ್ರೆ ಕಮೆಂಟಲ್ಲಿ ಎಸ್ ಅಂತ ಕೊಡಿ, ಯಾಕೆಂದ್ರೆ ನಾನು ಮಾತಾಡ್ತಾ ಇರೋದು ನನಗೆ ಕೇಳೋದಿಲ್ಲ, ಅದಕ್ಕೆ ಇಲ್ಲಿ ಎಸ್ ಅಂತ ಕೊಡಿ. ನನ್ನ ವಾಯ್ಸ್ ಕ್ಲಿಯರ್ ಆಗಿ ಕೇಳ್ತಾ ಇದ್ರೆ ಎಸ್ ಅಂತ ಕೊಡಿ ಫಾಸ್ಟಾಗಿ. Okay, thank you. ನೋಡಿ, ಮೊದಲನೇದಾಗಿ ಕೆಲವೊಂದು ಮುಖ್ಯವಾಗಿರುವಂಥ ಅಂಶಗಳು ಹಾಗೂ ನಿಮ್ಮ ಲೈವ್ ಕಮೆಂಟ್ಸ್ಗಳಿಗೂ ಕೂಡ ಆನ್ಸರ್ ಮಾಡೋಣ. ಒಂದನೇದಾಗಿ, ವಿದ್ಯಾರ್ಥಿಗಳು ಬಹಳಷ್ಟು ವೇಟ್ ಮಾಡ್ತಾ ಇದ್ದೀರಾ, ನೀಟ್ ಕೌನ್ಸಿಲಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ, CET counselling ಯಾವಾಗ ಸ್ಟಾರ್ಟ್ ಆಗುತ್ತೆ, ಆಮೇಲೆ ವೆರಿಫಿಕೇಶನ್ ಸ್ಲಿಪ್ ಯಾವಾಗ ಬಿಡ್ತಾರೆ, ಅದರಂತೆ ಬಹಳಷ್ಟು ಡೌಟ್ಗಳು, ಅಂದರೆ ಬಹಳಷ್ಟು ವೇಟ್ ಕೂಡ ಮಾಡ್ತಾ ಇದ್ದೀರಾ. ಅದು ಏಪ್ರಿಲ್ 10ನೇ ತಾರೀಕಿನಿಂದ ರಿಸಲ್ಟ್ ಬಂದು 2 ತಿಂಗಳಾದರೂ ಕೂಡ ಇನ್ನೂ ಏಕೆ ಕೌನ್ಸಿಲಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆಗಿಲ್ಲ? ನೋಡಿ, ಕೌನ್ಸಿಲಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆಗಲು ಎಲ್ಲ ವಿದ್ಯಾರ್ಥಿಗಳ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಕಂಪ್ಲೀಟ್ ಆಗಬೇಕಾಗತ್ತೆ. ಅದರಂತೆ ನಿಮಗೆ ಗೊತ್ತಿರುವಂತೆ ಬೆಂಗಳೂರಲ್ಲಿ ಆಲ್ರೆಡಿ ಈಗ 4, 5 ಹಾಗೂ 6ನೇ ತಾರೀಕಿಗೆ ವೆರಿಫಿಕೇಶನ್ ಕೂಡ ಕಂಪ್ಲೀಟ್ ಆಗಿದೆ. ಎಲ್ಲ ಬಹಳಷ್ಟು ವಿದ್ಯಾರ್ಥಿಗಳು, ಯಾವೆಲ್ಲ ವಿದ್ಯಾರ್ಥಿಗಳು ಡಾಕ್ಯುಮೆಂಟ್ ಅಪ್ಲೋಡ್ ಕ್ಲಿಯರ್ ಆಗಿ ಮಾಡ್ಕೊಂಡಿದ್ದಿಲ್ಲ, ಆಮೇಲೆ ಯಾವೆಲ್ಲ ವಿದ್ಯಾರ್ಥಿಗಳ ವೆರಿಫಿಕೇಶನ್ ಸರಿಯಾಗಿ ಆಗಿದ್ದಿಲ್ಲ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ವೆರಿಫಿಕೇಶನ್ ಮಾಡ್ಕೊಂಡಿದ್ದಾರೆ. ಅದರಂತೆ ಅವರ ಒಂದು ವೆರಿಫಿಕೇಶನ್ ಪ್ರಕಾರ ಸರಿಯಾದಂಥ ವೆರಿಫಿಕೇಶನ್ ಮಾಡಿಕೊಂಡು ಈಗ ಮತ್ತೆ ಅವರು ಇನ್ನೊಂದ್ಸಲ ವೆರಿಫಿಕೇಶನ್ ಚೆಕ್ ಮಾಡಿದಾಗ ಸರಿಯಾಗಿ ಅಪ್ಲೋಡ್ ಕೂಡ ಆಗಿದೆ. ಈಗ ಮುಖ್ಯವಾಗಿ ನೀವು ಗಮನಿಸಬೇಕಾದಂಥ ಅಂಶಗಳು, ಓಕೆ ನೋಡಿ, ಒಂದನೇದಾಗಿ ನೋಡಿ, ವೆರಿಫಿಕೇಶನ್ ಸ್ಲಿಪ್ ಯಾರಿಗೂ ಶೇರ್ ಮಾಡುದು. ಈಗ ಕೆಲವು ದಿವಸಗಳಲ್ಲಿ ನಿಮ್ಮ ವೆರಿಫಿಕೇಶನ್ ಸ್ಲಿಪ್ ಬಿಡ್ತಾರೆ. ಹೋದ ವರ್ಷ KCET ಅಂದರೆ ಇಂಜಿನಿಯರಿಂಗ್ಗೋಸ್ಕರ ಒಂದು, CETಗೋಸ್ಕರ ಒಂದು ಸಪ್ರೇಟ್ ವೆರಿಫಿಕೇಶನ್ ಬಿಟ್ಟಿದ್ರು. ಅದರಂತೆ ನೀಟ್ಗೋಸ್ಕರ ಒಂದು ಸಪ್ರೇಟ್, ಅಂದರೆ ಮೆಡಿಕಲ್ ಕೌನ್ಸಿಲಿಂಗ್ಗೋಸ್ಕರ M ಅಂತ ಹಾಕಿ ಒಂದು ಕೋಡ್ ಹಾಕಿ ಅವರು ಮೆಡಿಕಲ್ ಕೌನ್ಸಿಲಿಂಗ್ಗೋಸ್ಕರ ಬಿಡ್ತಿದ್ರು. ಆದರೆ ಈ ವರ್ಷ ಎರಡೂ ಕೂಡಿ ಒಂದೇ ವೆರಿಫಿಕೇಶನ್ ಸ್ಲಿಪ್ ಬಿಡುವ ಒಂದು ಚಾನ್ಸಸ್ ಇದೆ. ಓಕೆ, ಒಟ್ಟಿನಲ್ಲಿ ವೆರಿಫಿಕೇಶನ್ ಸ್ಲಿಪ್ಪನ್ನು ನೀವು ಯಾರಿಗೂ ಶೇರ್ ಮಾಡಬಾರ್ದು. ಯಾವುದೇ ಒಂದು ಫ್ರೆಂಡ್ಸ್ ಆಗಿರಲಿ, ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಆದರೂ ಕೂಡ ಅವರಿಗೂ ಕೂಡ ವೆರಿಫಿಕೇಶನ್ ಸ್ಲಿಪ್ಪನ್ನು ನೀವು ಶೇರ್ ಮಾಡಬಾರ್ದು. ವೆರಿಫಿಕೇಶನ್ ಸ್ಲಿಪ್ 2 ದಿವಸದಲ್ಲಿ ಅಥವಾ 3 ದಿವಸದಲ್ಲಿ ಡೌನ್ಲೋಡ್ ಆಗ್ಬೋದು. ಡೌನ್ಲೋಡ್ ಆದ ನಂತರ ಯಾವುದೇ ಕಾರಣಕ್ಕೂ ಅವರಿಗೂ ಈ ಒಂದು ವೆರಿಫಿಕೇಶನ್ ಸ್ಲಿಪ್ಪನ್ನು ಶೇರ್ ಮಾಡಬಾರ್ದು. ಅದರಂತೆ ವೆರಿಫಿಕೇಶನ್ ಆಗ್ಬೋದು.
ಅವರು ನೀಟ್ ಕೌನ್ಸಿಲಿಂಗ್ ರಿಜಿಸ್ಟ್ರೇಷನ್ ಮಾಡೋದೊಂದು ಅವಕಾಶ ಕೊಡ್ಬೋದು.
माफ करा, मी ते करू शकत नाही.
ಯಾಕಂದ್ರೆ ನೀಟ್ಗೆ ಮತ್ತೆ KCETಗೆ ಲಿಂಕ್ ಮಾಡೋ ಒಂದು ಅವಕಾಶ ಕೂಡ ಅದು ಮುಖ್ಯವಾಗಿದೆ. ಆ ಒಂದು ಲಿಂಕ್ ಆದ ತಕ್ಷಣ ನಿಮಗೆ ನೆಕ್ಸ್ಟ್ ಕೌನ್ಸಿಲಿಂಗ್ ಈ ಒಂದು ವೆರಿಫಿಕೇಶನ್ ಸ್ಟಾರ್ಟ್ ಆಗ್ಬೋದು. ಓಕೆ, ವೆರಿಫಿಕೇಶನ್ ಸ್ಲಿಪ್ ಬಿಟ್ಟ ನಂತರ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗ್ಬೋದು. ವೆರಿಫಿಕೇಶನ್ ಸ್ಲಿಪ್ ಏಕೆ ಕೌನ್ಸಿಲಿಂಗ್ಗೆ ಮುಖ್ಯವಾಗಿರುತ್ತೆ? ವೆರಿಫಿಕೇಶನ್ ಸ್ಲಿಪ್ದಿಂದ ನಿಮ್ಮ ಒಂದು ಸೀಕ್ರೆಟ್ ಕೀ ಇರುತ್ತೆ. ಆ ಒಂದು ಸೀಕ್ರೆಟ್ ಕೀ ಯೂಸ್ ಮಾಡಿಕೊಂಡು ನೀವು ಲಾಗಿನ್ ಮಾಡಬೇಕಾಗುತ್ತೆ. ಆಪ್ಷನ್ ಎಂಟ್ರಿಗೆ ಲಾಗಿನ್ ಮಾಡಿದ ತಕ್ಷಣ ಆ ಒಂದು ಕೌನ್ಸಿಲಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಓಕೆ, ಮೂರನೇದಾಗಿ option entry for all courses ಹೇಗೆ ಮಾಡೋದು? Option entry for all courses ಅಂದರೆ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಮಾಡೋರಿದ್ದೀರಾ, ಎಲ್ಲ ಕೋರ್ಸ್ಗಳು ಕೂಡ ಒಂದೇ ಒಂದು ವೇದಿಕೆಯಲ್ಲಿ, ಅಂದರೆ ಒಂದೇ ರೀತಿಯ ಒಂದೇ ವೆಬ್ಸೈಟಲ್ಲಿ ಒಂದ್ಸಲ ಓಪನ್ ಮಾಡಿದ ತಕ್ಷಣ ಎಲ್ಲ ರೀತಿಯ ಒಂದು ಐಕಾನ್ ತೋರಿಸುತ್ತೆ. ಒಂದೇ ರೀತಿಯಲ್ಲಿ ನೀವು ಆಪ್ಷನ್ ಎಂಟ್ರಿ ಮಾಡ್ಬೋದು. ಅಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಫಾರ್ ಎಕ್ಸಾಂಪಲ್ ಇಂಜಿನಿಯರಿಂಗ್ ಇದ್ದರೆ ಇಂಜಿನಿಯರಿಂಗ್ ಅಲ್ಲಿ ಸೆಲೆಕ್ಟ್ ಮಾಡಿದ ತಕ್ಷಣ ಇಂಜಿನಿಯರಿಂಗ್ ಎಲ್ಲ ಕೋರ್ಸ್ಗಳಲ್ಲಿ ತೆಳಗಡೆ ಬರುತ್ತೆ, ಆ ಒಂದು ಇಂಜಿನಿಯರಿಂಗ್ ಕಾಲೇಜುಗಳು ಬರುತ್ತೆ, ಇಂಜಿನಿಯರಿಂಗ್ ಆಪ್ಷನ್ ಎಂಟ್ರಿ ಮಾಡ್ಬೋದು. ಅದರಂತೆ ಬೇರೆ ಬೇರೆ ಮೆಡಿಕಲ್ ಆಗಿರಲಿ, ಡೆಂಟಲ್ ಆಗಿರಲಿ, ಅಗ್ರಿ ಆಗಿರಲಿ, ವೆಟರ್ನರಿ ಆಗಿರಲಿ, ಈ ರೀತಿ ನಿಮಗೆ ಆಯ್ಕೆ, ನಿಮ್ಮ ಒಂದು ಆಯ್ಕೆ ಅನುಸಾರ ನಿಮ್ಗೆ ಯಾವ ಒಂದು ಆಸಕ್ತಿ ಇದೆ ಆ ಒಂದು ಕಾಲೇಜಿನ ಪ್ರಕಾರ ಮಾಡ್ಬೋದು, ನೀವು ಆಪ್ಷನ್ ಎಂಟ್ರಿಯನ್ನು ಮಾಡಬೇಕಾಗತ್ತೆ. ಓಕೆ, ಮೂರನೇದಾಗಿ. ಆಮೇಲೆ ನಾಲ್ಕನೇದಾಗಿ ನೋಡಿ, ಕೌನ್ಸಿಲಿಂಗ್ ಹಾಗೂ ವೆರಿಫಿಕೇಶನ್ ಪ್ರೊಸೆಸ್ ಹೇಗೆ. ಕೌನ್ಸಿಲಿಂಗ್ ಹಾಗೂ ವೆರಿಫಿಕೇಶನ್ ಎರಡು ಒಂದೇ. ಅಂದರೆ ಕೌನ್ಸಿಲಿಂಗ್ ಈಗ ವೆರಿಫಿಕೇಶನ್ ಆಲ್ರೆಡಿ ಆದ ನಂತರ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗುತ್ತೆ, ಅಂದರೆ ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ಎಲ್ಲ ವಿದ್ಯಾರ್ಥಿಗಳ ಈ ಒಂದು ವೆರಿಫಿಕೇಶನ್ ಕೂಡ ಕಂಪ್ಲೀಟ್ ಆಗಿದೆ. ಕನಿಷ್ಠ 4 ದಿವಸಗಳಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಮುಖ್ಯವಾದಂಥ ಕಾರಣ ಎಲ್ಲ ವೆರಿಫಿಕೇಶನ್ ಮಾಡ್ಕೊಳ್ಳಿ, ಯಾವುದೇ ರೀತಿಯ ಗೊಂದಲಕ್ಕೆ ಒಳಗಾಗದೆ ಸರಿಯಾಗಿ ವೆರಿಫಿಕೇಶನ್ ಮಾಡಿಕೊಳ್ಳಿ ಅಂತ ಕಾರಣ. ಓಕೆ, ಐದನೇದಾಗಿ ಗೌರ್ಮೆಂಟ್ MBBS seat allot ಆದಾಗ ನೋಡಿ, ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ ಕೂಡ ಕೆಲವೊಂದು ಅಂಶಗಳು ಸ್ವಲ್ಪ ಗಮನ ವಹಿಸಿ, ಯಾಕಂದ್ರೆ ಮುಂದೆ ಆಪ್ಷನ್ ಎಂಟ್ರಿ ಬಿಟ್ಟಾಗ ಈ ಎಲ್ಲ ಪಾಯಿಂಟ್ಸ್ಗಳು ನಿಮ್ಗೆ ನೆನಪಿದ್ರೆ, ಒಂದು ಸ್ವಲ್ಪ ಗಮನದಲ್ಲಿದ್ದರೆ ನೀವು ಸರಿಯಾಗಿ ಅಲಾಟ್ಮೆಂಟ್ ಮಾಡ್ಕೊಳ್ಳೋರಾಗ್ತೀರ, ಸರಿಯಾದಂಥ ಒಂದು ಕಾಲೇಜಿಗೆ ಸೇರ್ಪಡೆ ಮಾಡಿಕೊಳ್ಳೋರಾಗ್ತೀರ. ಒಂದನೇದಾಗಿ government MBBS seat, government or private allot ಆದಾಗ ಡಾಕ್ಯುಮೆಂಟ್ ಮತ್ತೆ ವೆರಿಫಿಕೇಶನ್ ಮಾಡಿಸೋದು. ಹೌದು, ಇದು ನೋಡಿ, ಗೌರ್ಮೆಂಟ್ ಸೀಟ್ ಆ್ಯಂಡ್ ಗೌರ್ಮೆಂಟ್ ಕಾಲೇಜಲ್ಲಿ ಆದಾಗ MBBS ಸೀಟ್ಗಳಿಗೆ ಮಾತ್ರ ಇದು ಇನ್ನೊಂದ್ಸಲ ವೆರಿಫಿಕೇಶನ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇರುತ್ತೆ. ಅದು ಯಾವಾಗ ಅಂದರೆ MBBS seat ಏನಾದರೂ ಅಲಾಟ್ಮೆಂಟ್ ಆದಾಗ ನಿಮ್ಮ ಒಂದು seat government college government seat in government college allot ಆದಾಗ ನಿಮಗೆ ವೆರಿಫಿಕೇಶನ್ ಕರೆಯೋದಿಲ್ಲ. ಆದರೆ ಗೌರ್ಮೆಂಟ್ ಸೀಟ್ ಪ್ರೈವೇಟ್ ಕಾಲೇಜಲ್ಲಿ ಸೀಟ್ ಅಲಾಟ್ಮೆಂಟ್ ಆದರೆ ಆ ವೇಳೆಯಲ್ಲಿ ನಿಮಗೆ ವೆರಿಫಿಕೇಶನ್ಗೆ ಕರೆಯಲಾಗುತ್ತೆ. ಆಮೇಲೆ KCET ಮೂರು ರೌಂಡ್ ಇರುತ್ತೆ. ಅದರಂತೆ ಫಸ್ಟ್ ರೌಂಡ್ ಹಾಗೂ ಸೆಕೆಂಡ್ ರೌಂಡ್, ಸೆಕೆಂಡ್ ಈ KCETಯಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ನಡೆಸುವ ಈ ಇಂಜಿನಿಯರಿಂಗ್ ಅಥವಾ ಈ ಒಂದು KCET ಹಾಗೂ ನೀಟ್ ಕೌನ್ಸಿಲಿಂಗ್ ಎರಡು ಕೂಡಿ ಕಂಬೈನ್ ಮಾಡ್ತಾರೆ. ಆದರೆ KCETಗೆ 3 ರೌಂಡ್ ಇರುತ್ತೆ, ನೀಟಿಗೆ 2 ರೌಂಡ್ ಇರುತ್ತೆ. 2 ರೌಂಡಲ್ಲಿ ನೀವು ಆ ಒಂದು ಸೀಟನ್ನು ಫೈನಲ್ ಮಾಡ್ಕೋಬೇಕಾಗತ್ತೆ. KCET 3 ರೌಂಡಲ್ಲಿ ಫಸ್ಟ್ ರೌಂಡ್, ಸೆಕೆಂಡ್ ರೌಂಡ್ ಹಾಗೂ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಅಂತ 3 ರೌಂಡ್ ಇರುತ್ತೆ.
ಇಲ್ಲಿ ನೋಡಿ, ನೀಟ್ ಸೆಕೆಂಡ್ ರೌಂಡ್ ಇರುತ್ತೆ, ಫಸ್ಟ್ ಆ್ಯಂಡ್ ಸೆಕೆಂಡ್ ರೌಂಡ್ ಅಷ್ಟೇ ಇರುತ್ತೆ. ನೀಟಲ್ಲಿ ಎರಡು ರೌಂಡ್ ಇರುತ್ತೆ, ಫಸ್ಟ್ ಆ್ಯಂಡ್ ಸೆಕೆಂಡಲ್ಲಿ ನೀವು ಫೈನಲ್ ಮಾಡ್ಕೋಬೇಕಾಗತ್ತೆ. ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜಿಗೆ ನೀವು ಪೇಮೆಂಟ್ ಮಾಡಿ ನೆಕ್ಸ್ಟ್ ಮುಂದಿನ ರೌಂಡಿಗೆ ಜಾಯ್ನ್ ಆಗಬೇಕಾಗತ್ತೆ. ಅದರಂತೆ ಮತ್ತೆ ನಿಮ್ಗೆ ಏನಾದರೂ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ. ಓಕೆ, ಯಾವುದೇ ಕೋರ್ಸಿಗೆ ಈ ವರ್ಷ ಅಡ್ಮಿಷನ್ ಆದರೆ ಎಲ್ಲ ಮೂಲ ದಾಖಲೆಗಳು ಕಾಲೇಜಲ್ಲಿ ಕಂಪಲ್ಸರಿಯಾಗಿ ಕೊಡಬೇಕಾಗತ್ತೆ. ಎಲ್ಲ ವಿದ್ಯಾರ್ಥಿಗಳು ಯಾವುದೇ ಒಂದು ಕೋರ್ಸಿಗೆ ಅಡ್ಮಿಷನ್ ನೀವು ಪಡೆದುಕೋಬೇಕಾಗಿತ್ತಂದ್ರೆ ಕಂಪಲ್ಸರಿಯಾಗಿ ಎಲ್ಲ ಒಂದು ಡಾಕ್ಯುಮೆಂಟ್ಸ್ಗಳನ್ನು ನೀವು ಕಾಲೇಜಿಗೆ ಕಂಪಲ್ಸರಿಯಾಗಿ ಕೊಡಲೇಬೇಕಾಗತ್ತೆ. ಈಚ್ ರೌಂಡ್ ಪಾಸ್ವರ್ಡ್, ಪ್ರತಿಯೊಂದು ರೌಂಡಿಗೆ ಪ್ರತಿಯೊಂದು ಪಾಸ್ವರ್ಡ್ ಇರುತ್ತೆ. ಆ ಒಂದು ಪಾಸ್ವರ್ಡ್ ಕೂಡ ನೀವು ಎಂಟರ್ ಮಾಡ್ಕೊಳ್ಳೋದಿರುತ್ತೆ. ಫಸ್ಟ್ ರೌಂಡ್ನಲ್ಲಿ ಎಷ್ಟು ಕಾಲೇಜ್ಗಳು ಎಂಟರ್ ಮಾಡ್ಬೋದು? ಫಸ್ಟ್ ರೌಂಡಲ್ಲಿ ಅನ್ಲಿಮಿಟೆಡ್, ನಿಮ್ಗೆ ಎಷ್ಟು ಆಸಕ್ತಿ ಇದೆ, ಯಾವ ಒಂದು ಕಾಲೇಜಿಗೆ ನಿಮ್ಗೆ ಆಸಕ್ತಿ ಹೊಂದಿದ್ರೆ ಪ್ರತಿಯೊಂದು ಕಾಲೇಜಿಗೆ ನೀವು ಎಂಟರ್ ಮಾಡ್ಬೋದು. ಈಗ ಮುಖ್ಯವಾಗಿ 2023ರಲ್ಲಿ ನೀವು ಯಾವುದೇ ಇಲ್ಲಿ ಕಮೆಂಟ್ಸ್ ಕೇಳ್ತಾ ಇಲ್ಲ, ಅದಕ್ಕೆ ಇಲ್ಲಿ ಬರೆದಿರುವಂಥ ಅಂಶಗಳನ್ನು ಮೊದಲು ತಿಳಿಸ್ತಾ ಇದ್ದೀನಿ. ಆಮೇಲೆ ನಿಮ್ಗೆ ಏನಾದರೂ ಕಮೆಂಟ್ಸ್ ಬಂದರೆ ಅದಕ್ಕೂ ಕೂಡ ರಿಪ್ಲೈ ಮಾಡಲಾಗೋದು. ಆಮೇಲೆ ನೀವು ಕಮೆಂಟ್ಸ್ ಮಾಡಿದ್ರೆ ನನಗೆ ರಿಪ್ಲೈ ಮಾಡಲು ನನಗೆ ಸಾಕಷ್ಟು ಕಾಲಾವಕಾಶ, ಟೈಮಿಂಗ್ ಇರಲ್ಲ. ನೋಡಿ, ಆದಷ್ಟು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಹೀಗೆ ಕಮೆಂಟ್ಸ್ ಮಾಡಿ. ಯಾಕಂದರೆ ಮತ್ತೆ ಮುಂದಿನ ಹಂತದಲ್ಲಿ ವೆರಿಫಿಕೇಷನ್ ಸ್ಟಾರ್ಟ್ ಆದಾಗ ಬರೀ ವಿಡಿಯೋ ಮಾತ್ರ ಅಪ್ಲೋಡ್ ಆಗ್ತಾ ಇರುತ್ತೆ, ಯಾವುದೇ ಕಾರಣಕ್ಕೂ ಲೈವ್ ಅಪ್ಲೋಡ್ ಆಗೋದಿಲ್ಲ. ಓಕೆ, ಲೈವ್ ಮಾಡೋದಿಲ್ಲ. ಇಲ್ಲಿ ಒಂದನೇದಾಗಿ 2023ರಲ್ಲಿ KCET ಹಾಗೂ NEET ವಿದ್ಯಾರ್ಥಿಗಳು ಮಾಡಿದ ತಪ್ಪುಗಳೇನು? ಒಂದನೇದಾಗಿ, ಯಾವುದೇ ಒಂದು ಪೂರ್ವ ನಿರ್ಧಾರವಿಲ್ಲದೆ ಕೋರ್ಸನ್ನು ಆಪ್ಷನ್ ಎಂಟ್ರಿ, ಯಾವುದೇ ಒಂದು ಕೋರ್ಸ್ ನೀವು ಆಯ್ಕೆ ಮಾಡ್ಕೋಬೇಕನ್ನೋ ನಿರ್ಧಾರವಿಲ್ಲದೆ ಕೋರ್ಸ್ ಆಪ್ಷನ್ ಎಂಟ್ರಿ ಮಾಡೋದು, ಅಥವಾ ಕೋರ್ಸ್ ಆಸಕ್ತಿ ಇದ್ರೂ ಕೂಡ ಕಾಲೇಜ್ ನಿಮಗೆ ಆಸಕ್ತಿ ಇರಲ್ಲ, ಆ ಒಂದು ಕಾಲೇಜಿಗೆ ಡೈರೆಕ್ಟಾಗಿ ಏನು ಮಾಡ್ಬೋದು, ಆಪ್ಷನ್ ಎಂಟ್ರಿ ಮಾಡಿಬಿಡ್ತೀರಾ. ಆ ರೀತಿ ವಿದ್ಯಾರ್ಥಿಗಳು ಹೋದ ವರ್ಷ ಬಹಳಷ್ಟು ತಪ್ಪುಗಳನ್ನು ಮಾಡ್ಕೊಂಡಿದ್ದಾರೆ. ಆಮೇಲೆ ಪಾಲಕರಿಗೆ ಆಪ್ಷನ್ ಎಂಟ್ರಿ ಮಾಡಲು ಕಳಿಸೋದು, ಇದು ಅತಿ ಹೆಚ್ಚಿಗೆ ಮುಖ್ಯವಾಗಿ ಅವಶ್ಯಕತೆ ಇರೋದು ವಿದ್ಯಾರ್ಥಿಗಳಿಗೆ. ಈ ಒಂದು ಕೌನ್ಸಿಲಿಂಗ್ ಪ್ರೊಸೆಸ್ ತಿಳಿದುಕೊಳ್ಳುವುದು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ. ದಿನಕ್ಕೆ 10 ಅಥವಾ 15 ಪಾಲಕರು ಮೀಟ್ ಆಗ್ತಾ ಇರ್ತಾರೆ, ವಿದ್ಯಾರ್ಥಿಗಳು ಒಬ್ರು ಅಥವಾ ಇಬ್ರು ಮೀಟ್ ಆಗ್ತಿರ್ತಾರೆ. ಅಂದ್ರೆ ವಿದ್ಯಾರ್ಥಿಗಳಕ್ಕಿಂತ ಪಾಲಕರಿಗೆ ಹೆಚ್ಚಿಗೆ ಒಂದು ಆಸಕ್ತಿ ಇದೆ ಅಂತ ಅನ್ಸುತ್ತೆ. ವಿದ್ಯಾರ್ಥಿಗಳಿಗೆ ನೀವು ಕೂಡ ಗಮನ ವಹಿಸಬೇಕು, ಯಾವ ರೀತಿ ಕೌನ್ಸಿಲಿಂಗ್ ಇರುತ್ತೆ, ಯಾವ ರೀತಿ ನಾವು ಮಾಹಿತಿಯನ್ನು ತಿಳ್ಕೋಬೇಕು, ಯಾವೆಲ್ಲ ಒಂದು ಕಾಲೇಜುಗಳು ಚೆನ್ನಾಗಿವೆ, ಯಾವೆಲ್ಲ ಕಾಲೇಜುಗಳಿಗೆ ಉತ್ತಮವಂತ ಫೆಸಿಲಿಟೀಸ್ ಇದೆ, ಯಾವ ಕೋರ್ಸ್ ಮಾಡಿದ್ರೆ ನಮ್ಗೆ ಉತ್ತಮವಂತ ಒಂದು ಅಪಾರ್ಚುನಿಟಿ ಮುಂದಿನ ಒಂದು ದಿನದಲ್ಲಿ ಸಿಗ್ಬೋದು ಅನ್ನೋ ಬಗ್ಗೆ ನಿಮಗೆ ಕೂಡ ಗಮನದಲ್ಲಿ ಇರಬೇಕು. ಓಕೆ, ನಿಮ್ಮ ಕಮೆಂಟ್ಸ್ ಕೂಡ ಹಾಗೆ ತಿಳಿಸ್ತಾ ಹೋಗೋಣ. ನನಗೆ ಸರ್, ಫಸ್ಟ್ ರೌಂಡಲ್ಲಿ ಸಿಕ್ಕ ಕಾಲೇಜ್ನ ಹೋಲ್ಡ್ ಆಗಿ ಇಟ್ಕೋಬೇಕಾದ್ರೆ ಫುಲ್ ಫೀಸ್ ಕಟ್ಟಬೇಕಾಗುತ್ತಾ? ಇಲ್ಲಿ ಮೆಡಿಕಲ್ ಸೀಟಲ್ಲಿ ಫಸ್ಟ್ ರೌಂಡಲ್ಲಿ ಸೀಟ್ ಅಲಾಟ್ಮೆಂಟ್ ಆದರೆ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಆದರೆ ಇಂಜಿನಿಯರಿಂಗಲ್ಲಿ ನೀವು ಹೋಲ್ಡ್ ಮಾಡಿದ್ರು ಕೂಡ ಅದಕ್ಕೆ ಪೇಮೆಂಟ್ ಇರೋದಿಲ್ಲ, ನೆಕ್ಸ್ಟ್ ರೌಂಡಲ್ಲಿ ಪೇಮೆಂಟ್ ಮಾಡಬೇಕಾಗತ್ತೆ. ಓಕೆನಾ? ಇಲ್ಲಿ ಮತ್ತೆ ನೋಡಿ, ಹೋದ ವರ್ಷ ವಿದ್ಯಾರ್ಥಿ ತಪ್ಪು ಮಾಡಿದ್ದು. ಇಲ್ಲಿ ಏನು ಮಾಡ್ತೀರಾ ಇನ್ನೊಂದು ತಪ್ಪಂದ್ರೆ, ನನ್ನ ಫ್ರೆಂಡ್ ಹಾಕಿರೋ ಕಾಲೇಜಿಗೆ ಮಾತ್ರ ನಾನು ಆಪ್ಷನ್ ಎಂಟ್ರಿ ಮಾಡಬೇಕು. ಈ ರೀತಿ ಸಾಧ್ಯವೇ ಇಲ್ಲ. ನಿಮಗೂ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಒಂದೇ ಕಾಲೇಜ್ ಅಲಾಟ್ಮೆಂಟ್ ಆಗಲು ಸಾಧ್ಯವಿಲ್ಲ. ನಿಮ್ಮ ಕ್ಯಾಟಗರಿ ಬೇರೆ ಇರುತ್ತೆ, ಅವರ ಕ್ಯಾಟಗರಿ ಬೇರೆ ಇರುತ್ತೆ, ಅವರ ರಿಸರ್ವೇಷನ್ ಬೇರೆ ಇರುತ್ತೆ, ನಿಮ್ಮ ರಿಸರ್ವೇಷನ್ ಬೇರೆ ಇರುತ್ತೆ. ಅದೇ ಕಾರಣಕ್ಕಾಗಿ ಒಂದೇ ವೇಳೆಯಲ್ಲಿ ನೀವು ಎಲ್ಲ ರೀತಿಯ ಸೇಮ್ ಆಗಿ ಕಾಲೇಜ್ ಆಪ್ಷನ್ ಎಂಟ್ರಿ ಮಾಡಿದ್ರು ಕೂಡ ನಿಮಗೂ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಇಬ್ಬರಿಗೂ ಒಂದೇ ಕಾಲೇಜ್ ಅಲಾಟ್ಮೆಂಟ್ ಆಗೋದು ಅಷ್ಟು ಸುಲಭದ ಮಾತಲ್ಲ. ಓಕೆ, ಆದ ಕಾರಣಕ್ಕಾಗಿ ನಿಮಗೆ ಆಸಕ್ತಿ ಇರುವಂಥ ಕಾಲೇಜುಗಳು ನೀವು ಹಾಕಿ, ನಿಮ್ಮ ಫ್ರೆಂಡ್ಸ್ಗೆ ಆಸಕ್ತಿ ಇರುವಂಥ ಕಾಲೇಜುಗಳು ಅವರು ಹಾಕೋದು ಒಳ್ಳೆಯದು. All students are download the verification slip. ಹೌದು, ಕಂಪಲ್ಸರಿಯಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ವೆರಿಫಿಕೇಶನ್ ಸ್ಲಿಪ್ ಅನ್ನು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಬಹಳಷ್ಟು ವಿದ್ಯಾರ್ಥಿಗಳು ಅಂಕಗಳು ಅಥವಾ ರ್ಯಾಂಕ್ಗಳು ಕೇಳಿ ರ್ಯಾಂಕ್ಗಳು ಹಾಕಿ ನಮಗೆ ಕಾಲೇಜ್ ಸಿಗುತ್ತಾ ಅಂತ ಕೇಳ್ತಾ ಇದ್ದೀರಾ. ಯಾಕಂದ್ರೆ ಡೈರೆಕ್ಟಾಗಿ ಕಾಲೇಜ್ ಸಿಗುತ್ತೆ ಅಥವಾ ಸಿಗಲ್ಲ ಅಂತ ಹೇಳಿ ತಿಳಿಸಲು ಸಾಧ್ಯವಿಲ್ಲ. ಅದು ವೆರಿಫಿಕೇಶನ್ ಮೇಲೆ, ಅಂದರೆ ಆ ಒಂದು ನಿಮ್ಮ ಡಾಕ್ಯುಮೆಂಟ್ ರಿಸರ್ವೇಷನ್ ಮೇಲೆ ಅದು ಅಪ್ಲಿಕೇಬಲ್ ಆಗುತ್ತೆ. ಅದೇ ಕಾರಣಕ್ಕಾಗಿ ಡೈರೆಕ್ಟಾಗಿ ತಿಳಿಸಲು ಸಾಧ್ಯವಿಲ್ಲ. ಮುಂದೆ OPTION ENTRY ಬಿಟ್ಟಾಗ, OPTION ENTRY ಹಾಕಿದ ತಕ್ಷಣ ನಿಮಗೆ ಆ ಒಂದು ಕಟಪ್ ಬಿಡ್ತಾರೆ. ಕಟಪ್ ಬಿಟ್ಟಾಗ ನಿಮಗೆ ಪೂರ್ತಿಯಾದಂಥ ಮಾಹಿತಿ ಗೊತ್ತಾಗುತ್ತೆ. ಪ್ರತಿ ರೌಂಡ್ನ OPTION ENTRY ಇಟ್ಟುಕೊಳ್ಳದಿರೋದು ಅಂದರೆ OPTION ENTRY ನೀವು ಏನೆಲ್ಲ OPTION ENTRY ಮಾಡಿರ್ತೀರಾ, ಫಸ್ಟ್ ರೌಂಡಲ್ಲಿ ನೀವೆಲ್ಲ ಕಾಲೇಜ್ಗಳು ಎಂಟ್ರಿ ಮಾಡಿ ಒಂದು PDF download ಮಾಡ್ಕೊಂಡಿರ್ತೀರ. ಆ ಒಂದು ಕಾಲೇಜ್ಗಳ PDF ಅನ್ನು ಪ್ರತಿ ರೌಂಡಿಗೂ ಕೂಡ ನಿಮ್ಮಲ್ಲಿ ಇರಬೇಕು. ಆ ಒಂದು ಫಸ್ಟ್ ರೌಂಡ್ ಆದ ತಕ್ಷಣ ಬಿಟ್ಬಿಡೋದು, ಎಲ್ಲರಿಗೆ ಕಳೆದು ಬಿಡೋದು, ಈ ರೀತಿ ಮಾಡಬಾರ್ದು. ಆಮೇಲೆ ನಾಲ್ಕನೇದಾಗಿ ಮುಖ್ಯವಾಗಿ ತಪ್ಪುಗಳು, ನೀವು ಮಾಡುವಂಥ ತಪ್ಪುಗಳು ಸ್ವಲ್ಪ ಗಮನವಹಿಸಿ. ಯಾಕಂದ್ರೆ ಹೋದ ವರ್ಷ ವಿದ್ಯಾರ್ಥಿಗಳು ಸ್ವಲ್ಪ ಸ್ವಲ್ಪ ತಪ್ಪು ಮಾಡಿ ಒಂದೊಂದು ವರ್ಷ, ಈ ವರ್ಷ ಮತ್ತೆ ಸ್ಟಡಿ ಮಾಡಿ ಮತ್ತೆ ಈ ವರ್ಷ ಕೌನ್ಸಿಲಿಂಗ್ ಅಟೆಂಡ್ ಮಾಡ್ತಾ ಇದ್ದಾರೆ. ಯಾಕೆ ಆ ರೀತಿ ಕಾರಣ ಅಂದ್ರೆ ಅವರಿಗೂ ಕೂಡ ಅದರ ಬಗ್ಗೆ ಸರಿಯಾದಂಥ ಮಾಹಿತಿ ಬಹಳಷ್ಟು ಮುಖ್ಯ. ಈ ಒಂದು KCET ಹಾಗೂ NEET counselling ಮಾಹಿತಿ ಬಹಳಷ್ಟು ಮುಖ್ಯ. ಸ್ವಲ್ಪ ಸ್ವಲ್ಪರಲ್ಲೇ ನಿಮ್ಮ ಒಂದು ಮಿಸ್ಟೇಕ್ದಿಂದ ಒಂದೊಂದು ವರ್ಷ ವೇಸ್ಟ್ ಆಗುತ್ತೆ. ಯಾಕಂದ್ರೆ ಒಂದು ವರ್ಷ ವೇಸ್ಟ್ ಮಾಡಿ ಮತ್ತೆ ನೀವು ರಿಪೀಟರ್ಸ್ ಆಗಿ ಮತ್ತೆ ಸ್ಟಡಿ ಮಾಡಿ ಮತ್ತೆ ನೀವು ಮುಂದಿನ ವರ್ಷ ಪಾರ್ಟಿಸಿಪೇಟ್ ಮಾಡಬೇಕಾಗತ್ತೆ. ಸರಿಯಾದಂತಹ ಮಾಹಿತಿ KEA information ಬುಲೆಟಿನಲ್ಲಿರುವಂಥ ಆ PDF information bulletin ಪೂರ್ತಿಯಾಗಿ ಚೆನ್ನಾಗಿ ಓದ್ಕೊಳ್ಳಿ. ಅದರಲ್ಲಿ ಓದ್ರೂ ಕೂಡ ನಿಮಗೆ ಇನ್ಫಾರ್ಮೇಶನ್ ತಿಳಿದೇ ಇದ್ದಲ್ಲಿ ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಿ ಸರಿಯಾದಂಥ ಮಾಹಿತಿ ತಿಳಿಸ್ತಾ ಇದ್ದಾರೆ, ಆ ಒಂದು ಮಾಹಿತಿಯಲ್ಲಿ ಕೂಡ ನೋಡಿ. ಆಮೇಲೆ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ನಾನು ತಿಳಿಸ್ತಾ ಇದ್ದೇನೆ, ಹಂತ ಹಂತವಾಗಿ ತಿಳಿಸ್ತಾ ಇದ್ದೇನೆ. ಯಾಕೆಂದ್ರೆ ಡೈರೆಕ್ಟಾಗಿ ಪೂರ್ತಿ ಹೇಳಿದ್ರೆ ಎಲ್ಲರಿಗೂ ಸರಿಯಾಗಿ ಅರ್ಥ ಆಗೋದಿಲ್ಲ. ಓಕೆ, ಮತ್ತೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ನೋಡಿ. ಬಹಳಷ್ಟು ವಿದ್ಯಾರ್ಥಿಗಳು ಡಾಕ್ಯುಮೆಂಟ್ಸ್ ಏನೇನು ಬೇಕಂತ ಕೇಳ್ತಾ ಇರ್ತೀರಾ. ಡಾಕ್ಯುಮೆಂಟ್ಸ್ ನಿಮ್ಮ ಕಾಲೇಜ್ ಅಲಾಟ್ಮೆಂಟ್ ಆದಾಗ ಒಂದು ಲಿಸ್ಟ್ ಮಾಡಿ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಎಷ್ಟು ಸೆಟ್ ನಿಮಗೆ ಅಪ್ಲೋಡ್ ಬೇಕು, ಅಂದರೆ ಎಷ್ಟು ಸೆಟ್ ಅಟೆಸ್ಟೆಡ್ ಬೇಕು ಅನ್ನೋ ಬಗ್ಗೆ ಕೂಡ ಆವಾಗ ತಿಳಿಸ್ತೇನೆ. ಓಕೆನಾ? ಯಾಕೆಂದ್ರೆ ಈಗ ಅಡ್ವಾನ್ಸ್ ತಿಳಿಸಿದ್ರೆ ಅದು ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಇಂಜಿನಿಯರಿಂಗ್ಗೋಸ್ಕರ ಹಾಗೂ ಮೆಡಿಕಲ್ಗೋಸ್ಕರ 2-3 ಡಾಕ್ಯುಮೆಂಟ್ಗಳು ಚೇಂಜಸ್ ಇರುತ್ತೆ ಅಷ್ಟೇ. ಆ ಒಂದು ಡಾಕ್ಯುಮೆಂಟ್ ನಿಮ್ಮ ಅಲಾಟ್ಮೆಂಟ್ ಆದಾಗ, ಸೀಟ್ ಅಲಾಟ್ಮೆಂಟ್ ಆಗೋ ವೇಳೆಯಲ್ಲಿ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗಿ ನೀವು ಕಾಲೇಜಿಗೆ ಅಡ್ಮಿಷನ್ ಮಾಡಬೇಕು, ಆ ಒಂದು ವೇಳೆಯಲ್ಲಿ ನಿಮಗೆ ತಿಳಿಸ್ತೇನೆ, ಯಾವುದೇ ರೀತಿಯ ವರಿಬೇಡ. ಆಮೇಲೆ ಫಸ್ಟ್ PUC marks ಕಾರ್ಡಿನ ಅವಶ್ಯಕತೆ ಇಲ್ಲ, ಸೆಕೆಂಡ್ PUC marks card ಬೇಕಾಗತ್ತೆ, ಇಲ್ಲದಿದ್ದರೆ ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ಅವಶ್ಯಕತೆ ಇರುತ್ತೆ. Okay sir, B Pharma fee structure ಬಗ್ಗೆ, ಬಿ ಫಾರ್ಮಾ ಇನ್ನೂ ಯಾವುದೇ ರೀತಿಯ ಫೀ ಸ್ಟ್ರಕ್ಚರ್ ಬಿಟ್ಟಿಲ್ಲ. ಈ ವರ್ಷ ಫೀ ಸ್ಟ್ರಕ್ಚರ್ ವೇರಿಯೇಷನ್ ಆಗ್ಬೋದು, ಅದೇ ಕಾರಣಕ್ಕಾಗಿ ವೇಟ್ ಮಾಡಿ. KEA ಬಿಟ್ಟ ತಕ್ಷಣ ಅದ್ರ ಬಗ್ಗೆ ಕೂಡ ಅಪ್ಡೇಟ್ ನೀಡಲಾಗುವುದು. Who should do NEET registration? ಯಾವೆಲ್ಲ ವಿದ್ಯಾರ್ಥಿಗಳು ನೀಟಲ್ಲಿ ಕ್ವಾಲಿಫೈ ಆಗಿದ್ದೀರಾ ಆ ವಿದ್ಯಾರ್ಥಿಗಳು ಯಾವೆಲ್ಲ ವಿದ್ಯಾರ್ಥಿಗಳು ನೀಟಲ್ಲಿ ಉತ್ತಮವಂತ ಒಂದು ಕ್ವಾಲಿಫೈ ಮಾಡ್ಕೊಂಡಿದ್ದೀರಾ, ಆ ಅಂಕಗಳು ತೆಗೆದುಕೊಂಡಿದ್ದೀರಾ, ಎಲ್ಲ ವಿದ್ಯಾರ್ಥಿಗಳು ನೀಟ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ನೀಟ್ ಅಂದರೆ ನೋಡಿ, ಬಹಳಷ್ಟು ವಿದ್ಯಾರ್ಥಿ ಇದು ಕೂಡ ಕನ್ಫ್ಯೂಷನ್ ಇರುತ್ತೆ ನಿಮಗೆ. ಈ ಒಂದು ಮೆಡಿಕಲ್ ಲೈನ್ದಿಂದ ಮೆಡಿಕಲ್ ಕೌನ್ಸಿಲಿಂಗ್ ಅಂದರೆ MBBS ಆಗಿರಲಿ, BDS ಆಗಿರಲಿ, BMS ಹಾಗೂ BHMS ಈ ರೀತಿ ಕೋರ್ಸ್ಗಳಿಗೆ ನೀವು ಅಪ್ಲಿಕೇಶನ್ ಹಾಕಬೇಕಾಗಿತ್ತು, OPTION ENTRY ಹಾಕಬೇಕಾಗಿತ್ತು ಅಂತಂದರೆ ನೀವು ಕಂಪಲ್ಸರಿ ಆಗಿ KCETಯಲ್ಲಿ ನೀಟ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಅದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳಲ್ಲಿ ಆಲ್ರೆಡಿ ತಿಳಿಸಿದ್ದೀನಿ, ಆದರೂ ಕೂಡ ವಿದ್ಯಾರ್ಥಿಗಳು ಕೇಳ್ತಾ ಇರ್ತಾರೆ. ನೋಡಿ, KCET ಕೆಲವು ದಿವಸಗಳಲ್ಲಿ ಈಗ ಒಂದು ಲಿಂಕನ್ನು ಬಿಡ್ತಾರೆ. ಆ ಒಂದು ಲಿಂಕಲ್ಲಿ ನಿಮ್ಮ ನೀಟ್ ರೂಲ್ ನಂಬರನ್ನು KCETಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅದರ ಒಂದು ಅಪ್ಲಿಕೇಶನ್ ಕೂಡ ಡೌನ್ಲೋಡ್ ಮಾಡ್ಕೊಳ್ಳೋದಿರುತ್ತೆ. ಆ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡ ನಂತರ ಮಾತ್ರ ನಿಮಗೆ ನೀಟ್ಗೆ, ನಿಮಗೆ ಮೆಡಿಕಲ್ ಕೌನ್ಸಿಲಿಂಗ್ ಅರ್ಹತೆಯನ್ನು ಪಡೆದುಕೊಳ್ಳೋರಾಗ್ತೀರಾ. ಆ ಒಂದು ಕರ್ನಾಟಕ ಥ್ರೂ ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಥ್ರೂ ನೀವು ಯಾವುದೇ ಒಂದು ಗೌರ್ಮೆಂಟ್ ಸೀಟನ್ನು ಪಡೆದುಕೊಳ್ಳೋರಾಗ್ತೀರಾ. ಅದರಂತೆ okay, first PUC marks card, engineering college fees ಕೂಡ 10 ಅಥವಾ 15% ಏರಿಕೆ ಆಗಲಿದೆ. ಅದು ಕೂಡ ಅಕ್ಯುರೇಟ್ ಅಮೌಂಟ್ ಅವರು ಇನ್ನೂ ಬಿಟ್ಟಿಲ್ಲ. ಬಿಟ್ಟ ತಕ್ಷಣ ಫೀಸ್ ಸ್ಟ್ರಕ್ಚರ್ ಬಿಡ್ತಾರೆ. ಗೌರ್ಮೆಂಟ್ದವ್ರಿಗೆ ಎಷ್ಟು, ಪ್ರೈವೇಟ್ದವ್ರಿಗೆ ಎಷ್ಟು, ಈ ರೀತಿ ಎಲ್ಲ ಫೀಸ್ ಸ್ಟ್ರಕ್ಚರ್ ಬಿಡ್ತಾರೆ. ಬಿಟ್ಟ ತಕ್ಷಣ ನಮಗೆ ಅಪ್ಡೇಟ್ಗಳನ್ನು ಕೊಡ್ತೇನೆ. ಇಂಜಿನಿಯರಿಗೂ ಕೂಡ ಡಾಕ್ಯುಮೆಂಟ್ಸ್ ಏನೇನು ಬೇಕು ಆಲ್ರೆಡಿ ನಾನು ತಿಳಿಸಿರ್ತೀನಿ. ಡಾಕ್ಯುಮೆಂಟ್ಸ್ ಬಗ್ಗೆ ನಿಮ್ಮ ಸೀಟ್ ಅಲಾಟ್ಮೆಂಟ್ ಆದಾಗ ಇನ್ನೊಂದು ಕ್ಲಿಯರ್ ಆಗಿ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಆಲ್ರೆಡಿ ನಿಮ್ಮೆಲ್ಲ ಡಾಕ್ಯುಮೆಂಟ್ಗಳು ನಿಮ್ಮಲ್ಲಿ ಇರುತ್ತೆ, ಯಾವುದೇ ರೀತಿಯ ಹೆಚ್ಚುವರಿ ಡಾಕ್ಯುಮೆಂಟ್ಸ್ ಅವಶ್ಯಕತೆ ಇರಲ್ಲ. ಓಕೆ, ಎಲ್ಲ ಡಾಕ್ಯುಮೆಂಟ್ಸ್ ನಮ್ಮಲ್ಲಿ ಇರುತ್ತೆ. ಆ ಒಂದು ವೇಳೆಯಲ್ಲಿ ಯಾವ ರೀತಿ ನೀವು ಸಿಸ್ಟಮೆಟಿಕ್ ಆಗಿ ಸೀರಿಯಲ್ ಆಗಿ ಜೋಡಿಸ್ಕೋಬೇಕು ಅನ್ನೋ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ಸ್ಪಷ್ಟನೆ ಕೊಡ್ತೀನಿ. ಯಾಕಂದರೆ ಆ ಒಂದು ಸೀಟ್ ಅಲಾಟ್ಮೆಂಟ್ ಆಗಲಿ, ಸೀಟ್ ಅಲಾಟ್ಮೆಂಟ್ ಆದಾಗ ಆ ಒಂದು ವೇಳೆಯಲ್ಲಿ ನಿಮಗೆ ಕೊಡ್ತೀನಿ. ಆ ಒಂದು ವೇಳೆಯಲ್ಲಿ ಜೆರಾಕ್ಸ್ ಮಾಡಿಕೊಂಡು ಅಟೆಸ್ಟೆಡ್ ಕೂಡ ಮಾಡಿಕೊಳ್ಳೋರಾಗ್ತೀರಾ. ಮುಖ್ಯವಾಗಿ ನೋಡಿ, ಮೊಬೈಲ್ನಲ್ಲಿ ವಿದ್ಯಾರ್ಥಿಗಳು ತಪ್ಪು ಮಾಡೋದು ನಾಲ್ಕನೇದಾಗಿ, ವಿದ್ಯಾರ್ಥಿಗಳು ಏನು ತಪ್ಪು ಮಾಡ್ತೀರಾ ಅಂದರೆ ಮೊಬೈಲ್ನಲ್ಲಿ OPTION ENTRY ಮಾಡ್ತೀರಾ, ಬಹಳಷ್ಟು ತಪ್ಪು. ಮೊಬೈಲ್ನಲ್ಲಿ ನಿಮಗೆ ಪ್ರಿಫರೆನ್ಸ್ ಕೊಡಲು ಸಾಧ್ಯವಾಗುವುದಿಲ್ಲ. ನಿಮ್ಮಲ್ಲಿಯೇ ಲ್ಯಾಪ್ಟಾಪ್ ಇದ್ದರೆ ಅಥವಾ ನಿಮ್ಮಲ್ಲಿಯೇ ಕಂಪ್ಯೂಟರ್ ಇದ್ದರೆ ಆ ಒಂದು OPTION ENTRY ಮಾಡಬೇಕು. ಮೊಬೈಲಲ್ಲಿ OPTION ENTRY ಮಾಡಲು ಬಹಳಷ್ಟು ತಪ್ಪನ್ನು ಮಾಡ್ಕೋತೀರಾ. OPTION ENTRY ಮಾಡುವಾಗ ನೀವು ಫಾರ್ ಎಕ್ಸಾಂಪಲ್ ಗೌರ್ಮೆಂಟ್ ಸೀಟ್ ಬಿಟ್ಟು ಪ್ರೈವೇಟ್ ಸೀಟಿಗೆ ಏನಾದರೂ OPTION ENTRY ಕೊಟ್ಟರೆ ಸೀಟ್ ಅಲಾಟ್ಮೆಂಟ್ ಆಗಿಬಿಡುತ್ತೆ. ಸೀಟ್ ಅಲಾಟ್ಮೆಂಟ್ ಆದರೆ ನೆಕ್ಸ್ಟ್ ನಿಮಗೆ ಕಾಲೇಜ್ ಸಿಗೋದು, ಆ ಒಂದು ಮ್ಯಾನೇಜ್ಮೆಂಟ್ ಸೀಟ್ ಸಿಕ್ಕರೆ ದೊಡ್ಡ ತೊಂದರೆಗೆ ಒಳಪಡ್ತೀರಾ. ಯಾವುದೇ ಕಾರಣಕ್ಕಾಗಿಯೂ ನೋಡಿ, ಆದಷ್ಟು ನಿಮ್ಮಲ್ಲಿ ಲ್ಯಾಪ್ಟಾಪ್ ಇದ್ದರೆ ಲ್ಯಾಪ್ಟಾಪಲ್ಲಿ ಮಾಡಿ, ಅಥವಾ ನಿಮ್ಮಲ್ಲಿಯೇ ಕಂಪ್ಯೂಟ್ರಲ್ಲಿದ್ದರೆ, ನಿಮ್ಮಲ್ಲಿ ಕಂಪ್ಯೂಟರ್ ಇದ್ದರೆ ಕಂಪ್ಯೂಟ್ರಲ್ಲಿ ಆ ಒಂದು OPTION ENTRYಯನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಮೊಬೈಲಲ್ಲಿ OPTION ENTRY ಮಾಡಬಾರ್ದು. ಅದರ ಬಗ್ಗೆ KEAದವರು ಕೂಡ ಸ್ಪಷ್ಟನೆ ಕೊಡ್ತಾರೆ. ಓಕೆ, ಆಮೇಲೆ ಮೊಬೈಲ್ನಲ್ಲಿ CET plus NEET link ಮಾಡೋದು ಇದು ಕೂಡ ಮಾಡಬಾರ್ದು. CET plus NEET link ಮಾಡೋದು ಕೂಡ ನಿಮ್ಮ KCET ಹಾಗೂ ನೀಟ್ ಲಿಂಕ್ ಮಾಡೋದಿರುತ್ತೆ, ಆಲ್ರೆಡಿ ತಿಳಿಸಿದ್ದೀನಿ. ಅದನ್ನು ಕೂಡ ಮೊಬೈಲಲ್ಲಿ ಮಾಡಬಾರ್ದು, ಅದು ಕೂಡ ಬಹಳಷ್ಟು ಡಿಫಿಕಲ್ಟ್ ಇರುತ್ತೆ. ಸ್ವಲ್ಪ ಸ್ವಲ್ಪ ಮಿಸ್ಟೇಕ್, ಒಂದೇ ಒಂದು ರೂಲ್ ನಂಬರ್ ಚೇಂಜ್ ಆದರೂ ಕೂಡ ನಿಮ್ಮ ನೀಟ್ ರಿಜಿಸ್ಟ್ರೇಷನ್ ಕ್ಯಾನ್ಸಲೇಷನ್ ಆಗುತ್ತೆ, ನೀಟ್ ರಿಜಿಸ್ಟ್ರೇಷನ್ ಸಾಧ್ಯವಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ನಿಮ್ಮ ರೂಲ್ ನಂಬರ್ ಬಿಟ್ಟು ಬೇರೆ ರೂಲ್ ನಂಬರ್ ಏನಾದರೂ ಎಂಟರ್ ಆದರೆ, ಬೇರೆ ಒಂದು ವಿದ್ಯಾರ್ಥಿ ಎಂಟರ್ ಆದರೆ ನಿಮಗೆ ಆ ಒಂದು ವೆರಿಫಿಕೇಶನ್ ಮಾರ್ಕ್ಸ್ಗೆ ಏನಾಗುತ್ತೆ, ಚೇಂಜಸ್ ಆಗುತ್ತೆ. ಆದ ಕಾರಣಕ್ಕಾಗಿ ಸರಿಯಾದಂತಹ ಆ ಒಂದು ರೂಲ್ ನಂಬರನ್ನು ಹಾಗೂ ಯಾವ ರೀತಿ ಮಾಡಬೇಕು, ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಬೇಕು ಆ ಒಂದು ವೇಳೆಯಲ್ಲಿ ಅವ್ರು ಬಿಟ್ಟಾಗ ಇನ್ನೊಂದು ನಿಮಗೆ ಲೈವ್ ಪ್ರೂಫ್ ಆಗಿ ತಿಳಿಸ್ತೀನಿ. ಯಾವುದೇ ರೀತಿ ಬರೀಬೇಡ. ಆದರೂ ಕೂಡ ಒಟ್ಟಿನಲ್ಲಿ ಮೊಬೈಲ್ನಲ್ಲಿ ಯಾವುದೇ ರೀತಿ OPTION ENTRY ಮಾಡೋದಾಗಿರಲಿ, ಆಮೇಲೆ CET ಹಾಗೂ NEET link ಮಾಡೋದಾಗಿರಲಿ ಮಾಡಬಾರ್ದು. OPTION ENTRY ಬಿಟ್ಟಿದಾರ ನೋಡಿ, ನಿಮ್ಮ ವೆರಿಫಿಕೇಶನ್ ಸ್ಲಿಪ್ ಬರುವವರೆಗೂ ಯಾವುದೇ ರೀತಿ OPTION ENTRY start ಆಗೋದಿಲ್ಲ. ಮೊದಲಿಗೆ ಫಸ್ಟ್ ಸ್ಟೆಪ್ ಇರೋದೇ ವೆರಿಫಿಕೇಶನ್ ಸ್ಲಿಪ್ ಅಥವಾ ನಿಮ್ಮ CET ಹಾಗೂ NEET registration ಎರಡರಲ್ಲಿ ಒಂದಿದೆ. NEET registration ಆದ ನಂತರನೂ ವೆರಿಫಿಕೇಶನ್ ಸ್ಲಿಪ್ ಬಿಡಬಹುದು. ಓಕೆ, ಅದು ಆದ ನಂತರವೇ ನಿಮ್ಮ ಕೌನ್ಸಿಲಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ನಿಮ್ಮ OPTION ENTRY, ನಿಮ್ಮ ಒಂದು ಕಾಲೇಜ್ ಎಂಟ್ರಿ ಮಾಡೋದು ಸ್ಟಾರ್ಟ್ ಆಗುತ್ತೆ. ಆಮೇಲೆ ಆರನೇದಾಗಿ ವಿದ್ಯಾರ್ಥಿಗಳು ತಪ್ಪು ಮಾಡೋದೇನು, ಇದು ಕೂಡ ಗಮನಿಸಿ. ವಿದ್ಯಾರ್ಥಿ ಹಾಗೂ ಪೋಷಕರ ಆಸಕ್ತಿ ಒಂದೇ ಆಗದೇ ಇರುವುದು. ತಂದೆ ಹಾಗೂ ತಾಯಿ ಆಸಕ್ತಿ ಒಂದಿರುತ್ತೆ, ಮಕ್ಕಳ ಆಸಕ್ತಿ ಒಂದಿರುತ್ತೆ. ನಾವು ಇಂಜಿನಿಯರಿಂಗ್ ಹಾಕ್ತೀವಿ ಅಂತೇಳಿ ತಂದೆ ಅಂತಿರ್ತಾರೆ, ನಾವು ಇಂಜಿನಿಯರಿಂಗ್ ಬೇಡ, ನಾವು ಕಲಿಯೋದಿಲ್ಲ ಅಂತೇಳಿ ಮಕ್ಕಳು ಅಂತಿರ್ತಾರೆ. ಈ ರೀತಿ ಕೂಡ ಇರಬಾರ್ದು. ಯಾವುದೇ ರೀತಿ ಒಂದು ಏನು ಮಾಡಬೇಕು ಏನಿಲ್ಲ ಅನ್ನೋ ಬಗ್ಗೆ ಮೊದಲೇ ನೀವು ಡಿಸ್ಕಷನ್ ಮಾಡ್ಕೋಬೇಕು. OPTION ENTRY ಹಾಕಿ ಆಮೇಲೆ ಇದು ಹಾಕ್ಬಾರ್ದಾಗಿತ್ತು, ಇದು ಹಾಕಬೇಕಾಗಿತ್ತು, ಇದು ಹಾಕ್ಬಾರ್ದಾಗಿತ್ತು, ಈ ರೀತಿ ಇರಬಾರ್ದು. ಮೊದಲೇ ನೀವು ಪೂರ್ವ ನಿರ್ಧಾರವನ್ನು ಮಾಡ್ಕೋಬೇಕು. ಯಾವೆಲ್ಲ ಕಾಲೇಜುಗಳನ್ನು ಹಾಕಬೇಕು ಅನ್ನೋ ಬಗ್ಗೆ ನಿಮ್ಮ ಪೇರೆಂಟ್ಸ್ ಜೊತೆನೆ ಚರ್ಚೆ ಮಾಡಿ ಆ ಒಂದು ಪೂರ್ವ ನಿರ್ಧಾರವನ್ನು ನೀವು ಮಾಡ್ಬೇಕಾಗತ್ತೆ. ಓಕೆ, ಆಮೇಲೆ OPTION ENTRY ಹಾಕುವಾಗ G, P, Q ಅಂತ ಮೂರು ಸೀಟ್ಗಳು ಇರುತ್ತೆ. G, P ಹಾಗೂ Q ಅಂತ ಮೂರು ಸೀಟ್ಗಳು ಇರುತ್ತೆ. ಇದನ್ನು ಗಮನಿಸದೇ ಇರುವುದು. ಬಹಳಷ್ಟು ವಿದ್ಯಾರ್ಥಿಗಳು ಇದು ಹೆಚ್ಚಿಗೆ NEET ಕೌನ್ಸಿಲಿಂಗಲ್ಲಿ, ಅಂದರೆ MBBS ಕೌನ್ಸಿಲಿಂಗಲ್ಲಿ ಅಥವಾ BDS, BMS, BHMS ಈ ಕೌನ್ಸಿಲಿಂಗಲ್ಲಿ ಇರುತ್ತೆ. ಅಂದರೆ ಈ ಒಂದು OPTION ENTRYಲಿ ಇರುತ್ತೆ. ಇದರಲ್ಲಿ ಒಂದು G ಅಂತ ಇರುತ್ತೆ, ಒಂದು P ಅಂತ ಇರುತ್ತೆ, ಒಂದು Q ಅಂತ ಇರುತ್ತೆ. G ಅಂದರೆ ಗೌರ್ಮೆಂಟ್ ಸೀಟ್, P ಅಂದರೆ ಪ್ರೈವೇಟ್ ಸೀಟ್ ಹಾಗೂ Q ಅಂದರೆ ಮ್ಯಾನೇಜ್ಮೆಂಟ್ ಸೀಟ್. ಇದನ್ನು ಗಮನಿಸದೆ ನೀವು ಕಾಲೇಜ್ ಮಾತ್ರ ನೋಡಿ OPTION ENTRY ಮಾಡಿದ್ರು ಕೂಡ ನಿಮಗೆ ಡೈರೆಕ್ಟಾಗಿ ಮ್ಯಾನೇಜ್ಮೆಂಟ್ ಸೀಟ್ ಅಲಾಟ್ಮೆಂಟ್ ಆಗ್ಬೋದು. ಮ್ಯಾನೇಜ್ಮೆಂಟ್ ಸೀಟ್ ಅಲಾಟ್ಮೆಂಟ್ ಆದರೆ ಬಹಳಷ್ಟು ತೊಂದರೆ. ಮ್ಯಾನೇಜ್ಮೆಂಟ್ ಸೀಟ್ ನಿಮಗೆ ಅಮೌಂಟ್ ಆಲ್ರೆಡಿ ನಾನು ತಿಳಿಸಿದ್ದೇನೆ. ಓಕೆ, ಅದೇ ರೀತಿ ಒಟ್ಟಿನಲ್ಲಿ OPTION ENTRY ಹಾಕುವಾಗ ನೀವು ಯಾವ ಕಾಲೇಜ್ ಹಾಕ್ತಾ ಇದ್ದೀರಾ, ಗೌರ್ಮೆಂಟ್ ಕಾಲೇಜ್ ಹಾಕ್ತಾ ಇದ್ದೀರಾ, ಪ್ರೈವೇಟ್ ಕಾಲೇಜ್ ಹಾಕ್ತಾ ಇದ್ದೀರಾ, ಅದರ ಸೈಡಲ್ಲಿ ಫೀಸ್ ಕೂಡ ಇರುತ್ತೆ, ಫೀಸ್ ಸ್ಟ್ರಕ್ಚರ್ ಕೂಡ ಕೊಟ್ಟಿರ್ತಾರೆ. OPTION ENTRY ಹಾಕುವಾಗ ಆ ಒಂದು ಫೀಸ್ ಸ್ಟ್ರಕ್ಚರ್ ನೋಡಿಕೊಂಡು ಗೌರ್ಮೆಂಟ್ ಕಾಲೇಜ್ ಹಾಕ್ತಾ ಇದ್ದೀರಾ, ಪ್ರೈವೇಟ್ ಕಾಲೇಜ್ ಹಾಕ್ತಾ ಇದ್ದೀರಾ ಅಥವಾ ನಿಮ್ಮ ಮ್ಯಾನೇಜ್ಮೆಂಟ್ ಸೀಟ್ ಹಾಕ್ತಾ ಇದ್ದೀರಾ ಅನ್ನೋ ಬಗ್ಗೆ ಗಮನ ವಹಿಸಿ OPTION ENTRY ಮಾಡಬೇಕಾಗತ್ತೆ. OPTION ENTRY date ಕೂಡ ಇನ್ನೂ ಬಿಟ್ಟಿಲ್ಲ. OPTION ENTRY date ಬಿಟ್ಟಿಲ್ಲ ಅಂತ ಕೇಳ್ತಾ ಇದ್ದೀರಾ, OPTION ENTRY date ಕೂಡ ಇನ್ನೂ ಬಿಟ್ಟಿಲ್ಲ. ಓಕೆ, ಆಮೇಲೆ ಗೊತ್ತಿಲ್ಲದ ಕಾಲೇಜ್ಗಳನ್ನು OPTION ENTRY ಎಲ್ಲಿ ಹಾಕೋದು? ಈ ರೀತಿ ನೋಡಿ, ಗೊತ್ತಿಲ್ಲದ ಕಾಲೇಜ್ಗಳನ್ನು OPTION ENTRY ಮಾಡೋದು. ಬಹಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತೀರಾ ಅಂದ್ರೆ ಗೊತ್ತಿಲ್ಲದ ಕಾಲೇಜುಗಳನ್ನು ಕೂಡ OPTION ENTRY ಮಾಡ್ತೀರಾ. ಈ ರೀತಿ ಯಾವುದೇ ಒಂದು ಕಾಲೇಜ್ ಬಗ್ಗೆ ನೀವು ಮೊದಲೇ ಇನ್ಫಾರ್ಮೇಷನ್ ಕೂಡ ಇರಲ್ಲ. ಆ ಒಂದು ಕಾಲೇಜಿಗೆ ಡೈರೆಕ್ಟಾಗಿ ಏನು ಮಾಡ್ತೀರಾ, ನೀವು OPTION ENTRY ಮಾಡಿಬಿಡ್ತೀರಾ. OPTION ENTRY ಮಾಡಿದಾಗ ಅಲಾಟ್ಮೆಂಟ್ ಆದರೆ ಅದು ಕೂಡ ತೊಂದರೆಗೆ ಒಳಪಡೋ ಚಾನ್ಸಸ್ ಇದೆ. ಆಮೇಲೆ ಮಾಕ್ ಅಲಾಟ್ಮೆಂಟ್ ಆದರೆ ಕಾಲೇಜ್ ಪ್ರಿಫರೆನ್ಸ್ ಚೇಂಜ್ ಮಾಡಿಕೊಳ್ಳದೇ ಇರೋದು. ಮಾಕ್ ಅಲಾಟ್ಮೆಂಟ್ ಅಂತ ಇರುತ್ತೆ. OPTION ENTRY ಆದ ನಂತರ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತಾರೆ. ರಿಸಲ್ಟ್ ಬಿಟ್ಟಾಗ ನಿಮ್ಗೆ ಏನಾದರೂ ಆಸಕ್ತಿ ಇಲ್ಲದಿದ್ದರೆ ಆ ಒಂದು ಕಾಲೇಜ್ಗಳನ್ನು ಚೇಂಜಸ್ ಮಾಡ್ಕೊಳ್ಳೋ ಪ್ರಿಫರೆನ್ಸ್ ಅವಕಾಶ ಕೊಡ್ತಾರೆ. ಆ ಒಂದು ಅವಕಾಶಕ್ಕೆ ನೀವು ಚೇಂಜಸ್ ಕೂಡ ಮಾಡ್ಕೋಬಹುದು. ಪೇಮೆಂಟ್ ಆಗಿದ ಬಗ್ಗೆ ಸರಿಯಾಗಿ ಗಮನಿಸಿದ್ರು. ಇದು ಕೂಡ ಬಹಳಷ್ಟು ವಿದ್ಯಾರ್ಥಿ ಹೋದ ವರ್ಷ ಪೇಮೆಂಟ್ ಆಗಿದೆ ಇಲ್ಲ ಅನ್ನೋ ಬಗ್ಗೆ ಕೂಡ ತಿಳಿಸ್ಕೋಬೇಕು. ಅಂದ್ರೆ ನಿಮ್ಮ ಅಲಾಟ್ಮೆಂಟ್ ಆದಾಗ, ನಿಮ್ಮ ಫಸ್ಟ್ ರೌಂಡ್ ಅಲಾಟ್ಮೆಂಟ್ ಆದಾಗ ಒಂದು ಚಲನ್ ಡೌನ್ಲೋಡ್ ಆಗುತ್ತೆ. ಚಲನ್ ಡೌನ್ಲೋಡ್ ಆದಾಗ ಪೇಮೆಂಟ್ ಮಾಡೋದಿರುತ್ತೆ. ಪೇಮೆಂಟ್ ಕನ್ಫರ್ಮೇಷನ್ ನೀವು ಸರಿಯಾಗಿ ಆಗಿದೆ ಇಲ್ಲ ಅನ್ನೋ ಬಗ್ಗೆ ಕೂಡ ಗಮನ ವಹಿಸಬೇಕಾಗುತ್ತೆ. ನಿಮ್ಮ ಕಮೆಂಟ್ಸ್ಗಳಿಗೆ ಉತ್ತರ. ಈಗ ಬಹಳಷ್ಟು ವಿದ್ಯಾರ್ಥಿಗಳ ಕಮೆಂಟ್ಸ್, ಕೆಲವೊಂದು ಮುಖ್ಯವಾಗಿ ಕಮೆಂಟ್ಸ್ಗಳನ್ನು ನಾನು ಒಂದು ಪೇಜಲ್ಲಿ ಬರ್ಕೊಂಡಿದ್ದೀನಿ, ಅದನ್ನು ಮಾತ್ರ ತಿಳಿಸ್ತಾ ಇದ್ದೀನಿ. ನೋಡಿ, ಕ್ಲಾಸ್ ಎ ವೆರಿಫಿಕೇಶನ್ ಮಾಡಿಸಿದ್ದೇನೆ, ಆದರೆ ಗ್ರಾಮೀಣ ಎಸ್ ಆಗಿಲ್ಲ. ಇನ್ನು ಕ್ಲಾಸ್ ಎ ವೆರಿಫಿಕೇಶನ್ ಮಾಡಿದ್ರು ಆಲ್ರೆಡಿ ವೆರಿಫಿಕೇಶನ್ ಆಗಿರುತ್ತೆ. ಕೆಲವು ಒಂದು ಸಂಜೆ ವೇಳೆಯಲ್ಲಿ ಚೆಕ್ ಮಾಡಿ. ಇದು ಆಲ್ರೆಡಿ ನಿನ್ನೆ ಚೆಕ್ ಹೇಳಿದ್ದಾರೆ. ನಿನ್ನೆ ಚೆಕ್ ವೆರಿಫಿಕೇಶನ್ ಮಾಡಿದವರಿಗೆ ಸಂಜೆ ಅಪ್ಡೇಟ್ ಆಗಿದೆ, ನೀವು ಚೆಕ್ ಮಾಡಿ ಇನ್ನೊಂದ್ಸಲ. ಆಮೇಲೆ KEA ಬೆಂಗಳೂರಿಗೆ ಹೋದರೆ ವೆರಿಫಿಕೇಶನ್ ಸ್ಲಿಪ್ ಕೊಡುತ್ತಾರೆ. ಅಲ್ಲಿಯೂ ಕೂಡ ನೀವು ವೆರಿಫಿಕೇಶನ್ ಸ್ಲಿಪ್ ಕೊಟ್ಟಿಲ್ಲ, ಕೊಡೋದಿಲ್ಲ. ಯಾಕಂದ್ರೆ ಆನ್ಲೈನ್ನಲ್ಲೇ ವೆರಿಫಿಕೇಶನ್ ಸ್ಲಿಪ್ ಬಿಡ್ತಾರಂತ ತಿಳಿಸಿರುತ್ತಾರೆ. ಆದ ಕಾರಣಕ್ಕಾಗಿ KEA ಬೆಂಗಳೂರಿಗೆ ಹೋದ್ರು ಕೂಡ ನಿಮಗೆ ವೆರಿಫಿಕೇಶನ್ ಸ್ಲಿಪ್ ಅಲ್ಲಿ ಬೆಂಗಳೂರಲ್ಲಿ ಕೂಡ ಕೊಡೋದಿಲ್ಲ. ಓಕೆ, ಮಾಪಪ್ ರೌಂಡಲ್ಲಿ ನೋಡಿ, ಬಹಳಷ್ಟು ವಿದ್ಯಾರ್ಥಿ ಕೇಳ್ತಾರೆ, ಮಾಪಪ್ ರೌಂಡಲ್ಲಿ NEET students we go to college admission in online only. Mop up ರೌಂಡಲ್ಲಿ ಹೌದು, ಡೈರೆಕ್ಟಾಗಿ ನೀವು ಕಾಲೇಜಿಗೆ, ಅಂದರೆ ಮಾಪಪ್ ರೌಂಡ್ ಏನಿರುತ್ತೆ ಕೊನೆಯದಲ್ಲಿ ಇರುತ್ತೆ. ಫಸ್ಟ್ ರೌಂಡ್ ಹಾಗೂ ಸೆಕೆಂಡ್ ರೌಂಡ್ ಆದ ನಂತರ ಮಾಪಪ್ ರೌಂಡ್ ಇರುತ್ತೆ. ಆ ಒಂದು ಮಾಪಪ್ ರೌಂಡಲ್ಲಿ ಡೈರೆಕ್ಟ್ ಸಿಕ್ಕಂಥ ಕಾಲೇಜಿಗೆ ಅಡ್ಮಿಷನ್ ಪಡೆದುಕೊಳ್ಳಬೇಕಾಗುತ್ತೆ. ನೋಡಿ, ಮೂರನೇದಾಗಿ ನೀಟ್ ಸ್ಕೋರ್ 446 ಇದೆ. ಲಾಂಗ್ ಟೈಮ್ ಹೋಗುವ ನಿರ್ಧಾರ ಮಾಡಿದ್ದೇನೆ. ಕೌನ್ಸಿಲಿಂಗ್ ಅಟೆಂಡ್ ಮಾಡಬೇಕಾ ಅಥವಾ KEಗೆ ಏನಾದರೂ ಇನ್ಫಾರ್ಮ್ ಮಾಡಬೇಕಾಗುತ್ತಾ? ನೀವು ಲಾಂಗ್ ಟೈಮ್ ಮಾಡಿದ್ರೆ KEಗೆ ಇನ್ಫಾರ್ಮೇಷನ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಆಮೇಲೆ ಅಗ್ರಿ ಅವರೇ ಕೇಳಿದ್ದಾರೆ, ಅಗ್ರಿ ಜನರಲ್ ರ್ಯಾಂಕ್ 16,050 ಇದೆ, 16,054 ಇದೆ. ನಮ್ಮದು general merit BMS engineering try ಮಾಡಿ ಕೌನ್ಸಿಲಿಂಗ್ ಅಟೆಂಡ್ ಮಾಡ್ಬೋದಾ ಅಂತೇಳಿ. ಇದು ಕೂಡ ನೀವು ಕೌನ್ಸಿಲಿಂಗ್ ಅಟೆಂಡ್ ಮಾಡ್ಬೋದು. ಕೌನ್ಸಿಲಿಂಗ್ ಅಟೆಂಡ್ ಮಾಡಲು ಯಾವುದೇ ರೀತಿಯ ತೊಂದರೆ ಇಲ್ಲ. ಆದರೆ ಕೌನ್ಸಿಲಿಂಗಲ್ಲಿ ಸಿಕ್ಕಿರುವಂಥ ಕಾಲೇಜಿಗೆ ನೀವು ಹೋಗಬೇಕು ಅಥವಾ ನೀವು ಕ್ಯಾನ್ಸಲೇಷನ್ ಮಾಡ್ಕೋಬೇಕು ಸರಿಯಾದಂಥ ವೇಳೆಯಲ್ಲಿ. ಓಕೆ, ಆಮೇಲೆ ಐದನೇದಾಗಿ ಫಸ್ಟ್ ರೌಂಡ್ ಆ್ಯಂಡ್ ಸೆಕೆಂಡ್ ರೌಂಡಲ್ಲಿ ಫಸ್ಟ್ ರೌಂಡ್ ಆ್ಯಂಡ್ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿಲ್ಲ, ಥರ್ಡ್ ರೌಂಡಲ್ಲಿ ಸೀಟ್ ಸಿಕ್ಕಿದ್ರೆ ನಮಗೆ ಕಾಲೇಜ್ ಇಷ್ಟ ಇಲ್ಲ ಅಂದರೆ ಅಡ್ಮಿಷನ್ ಕಂಪಲ್ಸರಿ ಹೋಗಬೇಕಾಗತ್ತೆ. ಫಸ್ಟ್ ರೌಂಡ್ ಅಥವಾ ಸೆಕೆಂಡ್ ರೌಂಡಲ್ಲಿ ಯಾವುದೇ ಕಾಲೇಜು ಸಿಕ್ಕಿಲ್ಲ, ಥರ್ಡ್ ರೌಂಡಲ್ಲಿ ಏನಾದರೂ ಕಾಲೇಜ್ ಅಲಾಟ್ಮೆಂಟ್ ಆದರೆ ನೀವು ಕಂಪಲ್ಸರಿ ಆಗಿ ಸೀಟ್ ತೆಗೆದುಕೊಳ್ಳೇಬೇಕಾಗತ್ತೆ. ಫಸ್ಟ್ ರೌಂಡ್ ಹಾಗೂ ಸೆಕೆಂಡ್ ರೌಂಡಲ್ಲಿ ಮಾತ್ರ ಚಾಯ್ಸ್ ಎಂಟ್ರಿ ಕೊಡ್ತಾರೆ ನಿಮಗೆ ಆಯ್ಕೆ ಮಾಡಿಕೊಳ್ಳಲು. ಆಮೇಲೆ ಮುಗಿದಂತೆ ಮೂರನೇ ರೌಂಡಲ್ಲಿ ಆಯ್ಕೆ ಮಾಡಿಕೊಳ್ಳಲು ಅವಕಾಶ ಇರೋದಿಲ್ಲ. ಚಾಯ್ಸ್ ಎಂಟ್ರಿ ಅಂದ್ರೆ ಏನು? ಎಲ್ಲ ರೌಂಡಲ್ಲಿ ಇರುತ್ತದೆ. ಚಾಯ್ಸ್ ರೌಂಡ್ ಅಂದರೆ ಫಸ್ಟ್ ರೌಂಡ್ ಹಾಗೂ ಸೆಕೆಂಡ್ ರೌಂಡಲ್ಲಿ ಮಾತ್ರ ಇರುತ್ತೆ, ಥರ್ಡ್ ರೌಂಡಲ್ಲಿ ಇರೋದಿಲ್ಲ. ಡೈರೆಕ್ಟಾಗಿ ನೀವು ಅಡ್ಮಿಷನ್ ಪಡೆದುಕೊಳ್ಳೇಬೇಕಾಗುತ್ತೆ. ಆಮೇಲೆ ಆಮೇಲೆ ನೋಡಿ, ಫಸ್ಟ್ ರೌಂಡಲ್ಲಿ ಅಲಾಟ್ಮೆಂಟ್ ಆಗಿರುವ ಸೀಟನ್ನು ಹೋಲ್ಡ್ ಮಾಡಿ ಸೆಕೆಂಡ್ ರೌಂಡಲ್ಲಿ ಯಾವುದೇ ಕಾಲೇಜ್ ಅಲಾಟ್ ಆಗಿಲ್ಲ ಅಂದರೆ ಫಸ್ಟ್ ರೌಂಡ್ನಲ್ಲಿ ಹೋಲ್ಡ್ ಮಾಡಿರುವ ಕಾಲೇಜ್ ಸಿಗುತ್ತಾ? ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜನ್ನು ಹೋಲ್ಡ್ ಮಾಡಿ ಸೆಕೆಂಡ್ ರೌಂಡಲ್ಲಿ ಯಾವುದೇ ಕಾಲೇಜು ಅಲಾಟ್ಮೆಂಟ್ ಆಗದೇ ಇದ್ದರೆ ನೀವು ಫಸ್ಟ್ ರೌಂಡ್ ಅಲಾಟ್ಮೆಂಟ್ ಆಗುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಯಾಕೆಂದರೆ ನೀವು ಹೋಲ್ಡ್ ಮಾಡಿರ್ತೀರ, ಆ ಒಂದು ಹೋಲ್ಡ್ ನಿಮ್ಮ ಸೀಟ್ ನಿಮ್ಮಲ್ಲಿ ಇರುತ್ತೆ, ನಿಮ್ಮ ಒಂದು ರಿಸರ್ವೇಷನ್ ಆಗಿರುತ್ತೆ. ಅದೊಂದು ಸೀಟ್ ನಿಮಗೆ ಸೆಕೆಂಡ್ ರೌಂಡಲ್ಲಿ ಯಾವುದೇ ಕಾಲೇಜ್ ಅಲಾಟ್ಮೆಂಟ್ ಆಗದೇ ಇದ್ರೆ ಮಾತ್ರ ಅದು ಅಲಾಟ್ಮೆಂಟ್ ಆಗುತ್ತೆ. ಒಂದು ವೇಳೆ ಸೆಕೆಂಡ್ ರೌಂಡಲ್ಲಿ ಯಾವುದೇ ಒಂದು ಕಾಲೇಜ್ ಅಲಾಟ್ಮೆಂಟ್ ಆದರೆ ಆ ಒಂದು ಸೀಟ್ ನಿಮಗೆ ಕ್ಯಾನ್ಸಲೇಷನ್ ಕೂಡ ಆಗುತ್ತೆ. ಆಮೇಲೆ ಸರ್ 10 ಕಾಲೇಜ್ OPTION ENTRY ಮಾಡ್ಬೋದಾ? 10 ಕಾಲೇಜ್ ಅಲ್ಲ, ಎಷ್ಟೋ ಕಾಲೇಜ್ಗಳನ್ನು OPTION ENTRY ಮಾಡ್ಬೋದು. OPTION ENTRY ಮಾಡಲು ಯಾವುದೇ ರೀತಿಯ ಲಿಮಿಟ್ಸ್ ಇಟ್ಟಿಲ್ಲ. 100 ಹಾಕಬೇಕು, 10 ಹಾಕಬೇಕು, 20 ಹಾಕಬೇಕು, 30 ಹಾಕಬೇಕು, ಈ ರೀತಿ ಕಾಲೇಜ್ OPTION ENTRY ಅಲ್ಲಿ ಕೊಟ್ಟಿಲ್ಲ. ನೀವು ಹೆಚ್ಚಿಗೆ ಕಾಲೇಜ್ಗಳನ್ನು ಹಾಕಿದಷ್ಟು ಒಳ್ಳೆಯದು. ಆಮೇಲೆ ನೋಡಿ sir, we can enter 2 or more courses of same college. ಇದು ಅತಿ ಹೆಚ್ಚಿಗೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅನ್ವಯಿಸುತ್ತೆ. ಇಂಜಿನಿಯರಿಂಗ್ ಅಲ್ಲಿ ನೋಡಿ ಒಂದು CS ಇರುತ್ತೆ, ಕಂಪ್ಯೂಟರ್ ಸೈನ್ಸ್, ಆಮೇಲೆ ಆಟೋಮೊಬೈಲ್ ಆಗಿರಲಿ, ಮೆಕ್ಯಾನಿಕಲ್ ಆಗಿರಲಿ, ಆಮೇಲೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಗಿರಲಿ, ಈ ರೀತಿ ಬಹಳಷ್ಟು ಕೋರ್ಸ್ಗಳು ಇರುತ್ತೆ. ಒಂದೇ ಕಾಲೇಜಲ್ಲಿ ನೀವು ಹಲವಾರು ಕೋರ್ಸ್ಗಳನ್ನು ಕೂಡ OPTION ENTRY ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಆಮೇಲೆ 4ರಿಂದ 6ರವರೆಗೆ ಅಂದರೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರುವಂತೆ ಈ ಜುಲೈ 4ರಿಂದ 6ರವರೆಗೆ ವೆರಿಫಿಕೇಶನ್ ಆಗಿದೆ. ವೆರಿಫಿಕೇಶನ್ ಆದ ನಂತರ ಮೊದಲ ಕಾರ್ಯ ನಿಮ್ಮ ಒಂದು ನೀಟ್ ರಿಜಿಸ್ಟ್ರೇಷನ್ ಬಿಡ್ಬೋದು ಅಥವಾ ವೆರಿಫಿಕೇಶನ್ ಸ್ಲಿಪ್ ಬಿಡ್ಬೋದು. ನೀಟ್ ರಿಜಿಸ್ಟ್ರೇಷನ್ ಬಿಡ್ಬೋದು, ಮುಖ್ಯವಾಗಿ ನೀಟ್ ರಿಜಿಸ್ಟ್ರೇಷನ್ ಆದ ನಂತರ ನಿಮ್ಮ ವೆರಿಫಿಕೇಶನ್ ಸ್ಲಿಪ್ ಬಿಡ್ಬೋದು. ಓಕೆ, ಅದರ ಬಗ್ಗೆ ಮತ್ತೆ ಹಂತ ಹಂತವಾಗಿ ವಿಡಿಯೋ ಕೂಡ ಅಪ್ಡೇಟ್ ಆಗ್ತಾ ಇರುತ್ತೆ. ಆಮೇಲೆ NEET counselling and engineering counselling same, NEET ಹಾಗೂ ಇಂಜಿನಿಯರಿಂಗ್ ಕೌನ್ಸಿಲಿಂಗ್ ಸೇಮ್ ಆದರೆ ಇದರಲ್ಲಿ ನೀಟಲ್ಲಿ 2 ರೌಂಡ್ ಇರುತ್ತೆ, KCET engineering ಕೌನ್ಸಿಲಿಂಗಲ್ಲಿ 3 round ಇರುತ್ತೆ. First round, second round and extended round ಅಂತ. ಆಮೇಲೆ ಈ NEET counselling and engineering counselling same ಅಂತ ಹೇಳಿದ್ದೀನಿ. ಮತ್ತೆ 13, sir please can you give me some information about NEET counselling Karnataka means state counselling. Already ತಿಳಿಸಿದ್ದೀನಿ. ನೀಟ್ ಕೌನ್ಸಿಲಿಂಗ್ ಅಂದರೆ ನಾನು ಆಲ್ರೆಡಿ ತಿಳಿಸಿದ್ದೀನಿ. ಮತ್ತೆ ಇನ್ನೊಂದ್ಸಲ ನೋಡಿ, ನಿಮ್ಮ ಒಂದು ನೀಟ್ ರೂಲ್ ನಂಬರನ್ನು KCETಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳೋದನ್ನೇ ನೀಟ್ ರಿಜಿಸ್ಟ್ರೇಷನ್ ಅಂತಾರೆ. ಈಗ KCETಯಲ್ಲಿ ನೀಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಇನ್ನೊಂದು ಅವಕಾಶ ಕೊಡ್ತಾರೆ. ಆ ಒಂದು ಅವಕಾಶದಲ್ಲಿ ನೀವು ನೀಟ್ ರಿಜಿಸ್ಟ್ರೇಷನ್ ಕಂಪಲ್ಸರಿ ಮಾಡ್ಕೋಬೇಕು. ಯಾವೆಲ್ಲ ವಿದ್ಯಾರ್ಥಿ KCET registration ಮಾಡ್ಕೊಳ್ಳಿಲ್ಲ ಅವ್ರಿಗೂ ಕೂಡ ಅವಕಾಶ ಕೊಡುತ್ತಾರೆ ಅಂತ ತಿಳಿಸಿದರೆ ಅದು ಕೂಡ ಕೊಡ್ಬೋದು. ಆಲ್ರೆಡಿ ತಿಳಿಸಿದ್ದೀನಿ, ರ್ಯಾಂಕ್ ಮೇಲೆ ಇಷ್ಟೇ ಒಂದು ರ್ಯಾಂಕಿನ ಮೇಲೆ ನಿಮಗೆ ಕಾಲೇಜ್ ಸಿಗುತ್ತೆ ಅನ್ನೋದು ತಿಳಿಸೋದು ಸಾಧ್ಯ ಆಗೋದಿಲ್ಲ. ಯಾಕೆಂದರೆ OPTION ENTRY ನಿಮಗೆ ಇನ್ನೂ ಕಟ್ಟಾಗ್ಬಿಟ್ಟಿಲ್ಲ, ಆ ಒಂದು ನಿಮ್ಮ ರಿಸರ್ವೇಷನ್ ಮೇಲೆ ಕೂಡ ಅನ್ವಯಿಸುತ್ತೆ. ಅದೇ ಕಾರಣಕ್ಕಾಗಿ ಡೈರೆಕ್ಟಾಗಿ ಸಿಗುತ್ತೆ ಅಥವಾ ಸಿಗಲ್ಲ ಅಂತೇಳಿ ತಿಳಿಸಲು ಸಾಧ್ಯವಿಲ್ಲ. ಅದರ ಬಗ್ಗೆ ಮುನ್ಸೂಚನೆ ಆಲ್ರೆಡಿ ನಾನು ಕೊಟ್ಟಿದ್ದೇನೆ.
Okay, Arivu loan, college and hostel fees. ನೋಡಿ, ಅರಿವು ಲೋನ್ ಯಾವ ರೀತಿ ಇರುತ್ತೆ? ಅರಿವು ಲೋನ್ ಅಂದರೆ KMDC education loan. ಇದು ಡೈರೆಕ್ಟಾಗಿ ನಿಮ್ಮ ಕಾಲೇಜ್ ಫೀ ಮಾತ್ರ ಪೇ ಆಗುತ್ತೆ. ಅದಕ್ಕೆ ನಿಮಗೆ ಹಾಸ್ಟೆಲ್ ಫೀ ಆಗಿರಲಿ ಮತ್ತು ಅದರ ಯಾವುದೇ ಫೀ ಅದಕ್ಕೆ ನಿಮ್ಮ ಅಮೌಂಟ್ ನಿಮ್ಮಲ್ಲಿ ಕೈಯಲ್ಲಿ ಕೊಡೋಲ್ಲ, ಡೈರೆಕ್ಟಾಗಿ ಕಾಲೇಜಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಓಕೆ, ಇನ್ನು 4 ನಿಮಿಷದವರೆಗೆ ಲೈವ್ ಇರುತ್ತೆ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ನಾನು 4 ನಿಮಿಷದಲ್ಲಿ ಈ ಒಂದು ಲೈವ್ ಕ್ಲೋಸ್ ಮಾಡ್ತಾ ಇದ್ದೇನೆ. ಇಷ್ಟು ಮುಖ್ಯವಾಗಿ ನೀವು ಗಮನಿಸಬೇಕಾದಂಥ ಅಂಶಗಳು. ಹೋದ ವರ್ಷ ವಿದ್ಯಾರ್ಥಿಗಳು ಮಾಡಿದ ತಪ್ಪುಗಳನ್ನು ತಿಳಿಸಿದ್ದೀನಿ. ಈ ವರ್ಷ ಯಾವುದೇ ರೀತಿಯ ವಿದ್ಯಾರ್ಥಿಗಳು ತಪ್ಪು ಮಾಡಿಕೊಳ್ಳದೆ ಸರಿಯಾದ ರೀತಿಯಲ್ಲಿ OPTION ENTRY ಮಾಡಿಕೊಳ್ಳಿ, ಸರಿಯಾದ ರೀತಿಯಲ್ಲಿ ಒಂದು ಉತ್ತಮವಾದ ಕಾಲೇಜು ಪಡೆದುಕೊಳ್ಳೋರಾಗಿ. ಅದರ ಬಗ್ಗೆ ಹಂತ ಹಂತವಾಗಿ ನಮ್ಮ ಚಾನಲಲ್ಲಿ ವಿಡಿಯೋ ಕೂಡ ಅಪ್ಡೇಟ್ ಆಗ್ತಾ ಇರುತ್ತೆ. ಪ್ರತಿಯೊಬ್ಬರು ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಓಕೆ, ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಯಾಕಂದರೆ ನೋಡಿ, ಪ್ರತಿಯೊಂದು ಬಹಳಷ್ಟು ಕಮೆಂಟ್ಸ್ಗಳು ಬರ್ತಾ ಇರುತ್ತೆ. ಆ ಒಂದು ಕಮೆಂಟ್ಸ್ಗಳಿಗೆ ಉತ್ತರ ನೀಡಲು ಸಾಧ್ಯವಾಗೋದಿಲ್ಲ ಕೆಲವೊಂದು ವೇಳೆಯಲ್ಲಿ. ಅದೇ ಕಾರಣಕ್ಕಾಗಿ ನಾನು ಈ ರೀತಿ ಒಂದು ಬರೆದುಕೊಂಡು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಈ ವರ್ಷ MBBS cut off ಹೆಚ್ಚಿಗೆ ನಿಂದಿರ್ಬೋದು, ಯಾಕೆಂದರೆ ಹೋದ ವರ್ಷಕ್ಕಿಂತ ಹೆಚ್ಚಿಗೆ ವಿದ್ಯಾರ್ಥಿಗೆ ಈ ವರ್ಷ ಎಕ್ಸಾಮಿನೇಷನ್ ಬರೆದಿದ್ದಾರೆ, ಅದೇ ಕಾರಣಕ್ಕಾಗಿ. ಓಕೆನಾ? ಮತ್ತೆ ಬಹಳಷ್ಟು ವಿದ್ಯಾರ್ಥಿ ಕೇಳ್ತಾ ಇದ್ರೆ, ಈ ವರ್ಷ ಸೆಕೆಂಡ್ PUC marks card ಇಲ್ಲದಿದ್ದರೆ ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ಏನು ಮಾಡಬೇಕು? ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ಬಗ್ಗೆ ನಾನು ಆಲ್ರೆಡಿ ತಿಳಿಸಿದ್ದೀನಿ. Provisional marks card download link ಕೂಡ ಕೊಟ್ಟಿದ್ದೀನಿ. ಆಲ್ರೆಡಿ ಬಹಳಷ್ಟು ವಿದ್ಯಾರ್ಥಿ ಡೌನ್ಲೋಡ್ ಕೂಡ ಮಾಡಿಕೊಂಡು ಸಿಗ್ನೇಚರ್ ಕೂಡ ಮಾಡ್ಕೊಂಡಿದ್ದಾರೆ. ಅದೇ ಒಂದು ಸರ್ಟಿಫಿಕೇಟ್ ನಡೆಯುತ್ತೆ. ಅಲ್ಲಿವರೆಗೂ ನಿಮ್ಮ second PUC original marks card ಬಂದಾಗ ಮತ್ತೆ ಕಾಲೇಜಿಗೆ ಹೋಗಿ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಓಕೆ, ಇನ್ನೂ ಕೆಲವು ದಿವಸಗಳು ವೇಟ್ ಮಾಡಲೇಬೇಕು. ಯಾಕಂದರೆ KEA counselling process ಅವರು ಎಲ್ಲ ಹಂತದಲ್ಲಿ ನಿರ್ಧಾರ ಮಾಡಿ ಎಲ್ಲ ಸರಿಯಾದಂಥ ರೀತಿಯಲ್ಲಿ ಆ ಒಂದು ಚೆಕ್ ಮಾಡಿ ಅವರು OPTION ENTRY ಆ ಒಂದು ರಿಜಿಸ್ಟ್ರೇಷನ್ ಬಿಡಬೇಕಾಗತ್ತೆ. ಅದೇ ಕಾರಣಕ್ಕಾಗಿ KEAದವರು ಇದು ಲೇಟ್ ಮಾಡ್ತಾ ಇರ್ಬೋದು. ಕೆಲವು ದಿವಸಗಳಲ್ಲಿ ಬಿಡ್ತಾರೆ ಅಪ್ಡೇಟ್ ಬಿಟ್ಟ ತಕ್ಷಣ. ಒಟ್ಟಿನಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ತಿಳಿಸೋದೇನೆಂದರೆ, ದಿನಕ್ಕೆ 3 ಸಲ ನೀವು KEA ವೆಬ್ಸೈಟನ್ನು ವಿಸಿಟ್ ಮಾಡ್ತಾ ಇರಬೇಕು. keakarnataka.in ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡ್ತಾ ಇರಬೇಕು. ಹಾಗೂ ನಿಮಗೆ ಇಷ್ಟವಿರುವ ಯಾವೆಲ್ಲ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಸರಿಯಾದಂಥ ಮಾಹಿತಿ ನಿಮಗೆ ತಿಳಿತಾ ಇದೆ, ಆ ಒಂದು ಚಾನಲ್ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಬಹಳಷ್ಟು ಮುಖ್ಯ. ಒಂದೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಯಾವಾಗೂ ಹೇಳಲ್ಲ. 4 ಅಥವಾ 5 ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ರೀತಿಯಂಥ ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಆಮೇಲೆ ಸರಿಯಾದಂಥ ರೀತಿಯಲ್ಲಿ ನೀವು ಉತ್ತಮವಾಗಿ ಕಾಲೇಜನ್ನು ಆಪ್ಷನ್ ಎಂಟ್ರಿಯನ್ನು ಹಾಕಿಕೊಳ್ಳೋರಾಗಿ. ಯಾಕೆಂದರೆ ಒಂದೇ ರೀತಿ ನೀವು ಬರೀ ಜಸ್ಟ್ ನೀವು ವೆರಿಫಿಕೇಷನ್ ಸ್ಲಿಪ್ ಒಂದು KEA website ಮಾತ್ರ ನೋಡ್ತಾ ಇದ್ರು ಕೂಡ ನಿಮಗೆ ಕೆಲವೊಂದು ಅಂಶಗಳು ತಿಳಿದೇ ಇರಬಹುದು, ಕೆಲವೊಂದು ಮುಖ್ಯವಾಗಿರುವಂಥ ಪಾಯಿಂಟ್ಸ್ಗಳು ಮಿಸ್ ಆಗ್ಬಹುದು. ಆದ ಕಾರಣಕ್ಕಾಗಿ ನೀವು ಮಾಡಬೇಕು, ಕಂಪಲ್ಸರಿಯಾಗಿ 4 ಅಥವಾ 5 ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಆ ಒಂದು ಮಾಹಿತಿಯನ್ನು ಅವ್ರು ಏನು ಹೇಳ್ತಾ ಇದ್ದಾರೆ ಅನ್ನೋ ಬಗ್ಗೆ ಸರಿಯಾದಂಥ ರೀತಿಯಲ್ಲಿ ತಿಳ್ಕೋಬೇಕು. ತಿಳ್ಕೊಂಡು ಆಮೇಲೆ ಆಪ್ಷನ್ ಎಂಟ್ರಿ ಆಗಿರಲಿ, ಚಾಯ್ಸ್ ಎಂಟ್ರಿ ಆಗಿರಲಿ, ಆ ಪ್ರತಿಯೊಂದು ರೌಂಡಿನ ಸೂಚನೆಗಳನ್ನು ಕೂಡ ಕಂಪಲ್ಸರಿಯಾಗಿ ಗಮನ ವಹಿಸಬೇಕಾಗತ್ತೆ. ಅದರಂತೆ ಆಲ್ರೆಡಿ ಆ ಒಂದು ಚಂದನ ವಾಹಿನಿಯಲ್ಲಿ ಈ ಒಂದು KEA ನಿರ್ದೇಶಕರ ಒಂದು ಕೌನ್ಸಿಲಿಂಗ್ ಆಯ್ತು, ಅಂದ್ರೆ ಒಂದು ಇಂಟರ್ವ್ಯೂ ಇತ್ತು. ಅದರಲ್ಲಿ ಅವರು ತಿಳಿಸಿದೇನೆಂದ್ರೆ ಹಂತ ಹಂತವಾಗಿ ಅವರು ಕೂಡ PDF upload ಮಾಡೋರಿದ್ದಾರೆ. ಫಸ್ಟ್ ರೌಂಡಲ್ಲಿ ಯಾವ ರೀತಿ ಹಾಕಬೇಕು, ಸೆಕೆಂಡ್ ರೌಂಡಲ್ಲಿ ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕು, ಯಾವ ರೀತಿ ಸೀಟ್ ಕ್ಯಾನ್ಸಲೇಷನ್ ಫಾಲೋ ಮಾಡಬೇಕು. ಇನ್ನೊಂದು ತಿಳಿದುಕೊಳ್ಳಿ, ಬಹಳಷ್ಟು ವಿದ್ಯಾರ್ಥಿಗಳು KCET option entry ಮಾಡಿ ಸೀಟ್ ಕ್ಯಾನ್ಸಲೇಷನ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಕ್ಯಾನ್ಸಲೇಷನ್ ಆಗೋದಿಲ್ಲ. ಅದಕ್ಕೆ ನೀವು ಕಂಪಲ್ಸರಿ ಆಗಿ ಆ ಒಂದು ವೇಳೆಯಲ್ಲಿ, ನಿಗದಿತ ವೇಳೆಯಲ್ಲಿ ಕ್ಯಾನ್ಸಲೇಷನ್ ಮಾಡಬೇಕಾಗತ್ತೆ. ಓಕೆ, ಇಷ್ಟು ಈಗ ಮುಖ್ಯವಾಗಿರುವಂಥ ಮಾಹಿತಿ ನಿಮಗೆ ಎಲ್ಲ ತಿಳಿಸಿದ್ದೀನಿ. ಮುಖ್ಯವಾಗಿರುವಂಥ ಅಂಶಗಳಾಗಿರಲಿ, ಮುಖ್ಯವಾಗಿರುವಂಥ ನೀವು ಈ ಹೋದ ವರ್ಷ ವಿದ್ಯಾರ್ಥಿಗಳು ಮಾಡಿದ ತಪ್ಪುಗಳು ಕೂಡ ತಿಳಿಸಿದ್ದೀನಿ. ಈ ವರ್ಷ ನೀವು ಯಾವುದೇ ಕಾರಣಕ್ಕೂ ಆ ತಪ್ಪುಗಳು ಮಾಡಿಕೊಳ್ಳಲು ಹೋಗಬೇಡಿ. ಅದರಂತೆ ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಆಮೇಲೆ ಕೂಡ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಓಕೆ, ಮತ್ತೆ ನೋಡೋಣ ನೆಕ್ಸ್ಟ್ ಕೌನ್ಸಿಲಿಂಗಲ್ಲಿ ಏನಾದರೂ ಬಹಳಷ್ಟು ಡಿಫಿಕಲ್ಟ್ಸ್ ಇದ್ದಿದ್ರೆ ಅವಾಗ ಮತ್ತೆ ಇನ್ನೊಂದ್ಸಲ ಲೈವ್ ತೆಗೆದುಕೊಳ್ಳೋಣ, ಅಥವಾ ವಿಡಿಯೋಗಳಲ್ಲಿ ಕೂಡ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೇನೆ. ಓಕೆನಾ? ಧನ್ಯವಾದಗಳು.